ಹೇಳಿ ಹೇಳಿ ಕೇಳಿ ಮಾಡಿಬಿಟ್ರೆ ಇಬ್ರು ಬೇಗ ಹಾಳು ಮಾಡ್ತಾರೆ ಆಟಿಕೆ ಸಾಮಾನ.
ಸರಿಗಮಪ ಇದು.
ಇದೇ ವಿಷಯಕ್ಕೆ ಸಿಟ್ಟು ಬರೋದು ನನಗೆ. ಮೂರನೇ ಊರಿಂದ ನಿಮ್ಗೆ ತಿಳಿತಂದ್ರೆ ಅದು ಅವಾಗ ಎಷ್ಟು ಬೇಜಾರಾಗುತ್ತೆ. ಹಾಂ ರೀ.
ಓಪನ್ ಮಾಡಿ.
ಇಲ್ಲ ಕುಲಿಯತ್ತ ಅದಕ್ಕೆ ಅದ್ರ ಅನುಭವ, ಅದ್ರ ನೋವು ಏನಂತ ಗೊತ್ತಿಲ್ಲ. ಒಮ್ಮೆ ನಾನು ನಮ್ಗೆ ಇದು ಇಷ್ಟ ಆಗಲ್ಲ.
ಹೌದು.
ನಾ ಗಳಿಸೋದು, ನಾ ದುಡಿಯವ, ನಾ ತೀರ್ಸವ.
ಹೌದು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಚಲೋ ಮಾಡ್ಕೊಳ್ಕೋತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಾವಿಲ್ಲಿ ಆಧಾರ್ ಕಾರ್ಡ್ ಮಾಡ್ಸಕ್ಕಂತೇಳಿ ಒಂದು ಬೆಳಿಗ್ಗೆ 8 ಗಂಟೆಗೆ 8:30 ಆಗಿತ್ತು ರೀ ಹೋದಾಗ. ಹೋಗಿ ಕೂತೀವಿ. ಸಂಡೇ ಆಗಿರೋದ್ರಿಂದ ಗದ್ದಲ ಕಡಿಮೆ ಇರುತ್ತೆ ಏನಂತ ಅಂದ್ಕೊಂಡು ಹೋದ್ವಿ. ಆದ್ರೆ ನಾವು ಅಂದ್ಕೊಂಡಂಗೆ ಯಾವುದನ್ನು ಇರೋದಿಲ್ಲ. ನಾವೇನೋ ಅಂದ್ಕೋತೀವಿ, ಅದು ಇನ್ನೇನೋ ಇರ್ತೈತೆ ಅಲ್ಲಿ. ಹಾಗೆ ಯಜಮಾನ್ರು ನಾಷ್ಟಾ ಸತಿ ಮಾಡಕ್ಕೆ ಬಿಟ್ಟಿಲ್ಲ ಮನೆಯೊಳಗೆ. ಹಾಗೆ ಬರ್ರಿ ಅಲ್ಲೇ ಮಾಡುವಂತ್ರಿ ಕೆಲ್ಸ ಮುಗಿದ್ಮೇಲೆ ಅಂತ ಕರ್ಕೊಂಡು ಹೋದರು. ಹಾಗಾಗಿ ತನುಮನನ್ನ ಕರ್ಕೊಂಬಂದೀನಿ. ಮನ್ವಿತಂದು ಆಧಾರ್ ಕಾರ್ಡು ಬಾಲ ಆಧಾರ್ ಕಾರ್ಡ್ ಇತ್ತು ರೀ. ಬಾಲ ಆಧಾರ್ ಕಾರ್ಡು ಅದನ್ನು ಅಪ್ಡೇಟ್ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಒಂದು ಹೆಸ್ರೊಳಗೆ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಒಂದಿತ್ತು, ಅದೆಲ್ಲ ಮಾಡಿಸ್ಬೇಕಂತೇಳಿ ಬಂದಿದ್ದು. ಆದ್ರೆ ತನ್ಮಯ್ದು ಕೂಡ ಮಾಡಿಸಿದ್ರಾಯ್ತು, ಅಪ್ಡೇಟ್ ಮಾಡಿಸಿದ್ರಾಯ್ತು ಬಾಲ ಆಧಾರಿಂದ ಅಂತೇಳಿ ಹೋಗಿದ್ವಿ. ಆದ್ರೆ ಅಲ್ಲಿ ಎನ್ಕ್ವೈರಿ ಮಾಡಿದಾಗ ಅವರು ತನ್ಮಯ್ದು ಈಗ ಬರೋದಿಲ್ಲ ಅಂದರು. ಯಾಕಂದ್ರೆ ಅವ್ನ್ಗೆ ಜುಲೈಗೆ 5 ಕಂಪ್ಲೀಟ್ ಆಕ್ಕವ್ರಿ. ಹಂಗಾಗಿ ಈಗ ಅಡ್ವಾನ್ಸ್ ಮಾಡಕ್ಕೆ ಬರಲ್ಲ, ಅವ್ನ್ಗೆ ಆ ಏಜ್ ಮುಗಿಲ್ರಿ, ಅವಾಗ ಬರ್ರಿ ಅಂತ ಹೇಳಿದರು. ಹಾಗಾಗಿ ಒಂದು ತನ್ಮಯ್ದು ಈಗ ಕ್ಯಾನ್ಸಲ್ ಆಯಿತು, ಇನ್ನೊಂದು 2-3 ತಿಂಗಳು ಬಿಟ್ಟು ಬರ್ರಿ ಅಂದರು. ಆದ್ರೆ ಮನ್ವಿತಿಂದ ಮಾಡ್ಸೋಕೆ ಬರ್ತೈತೆ ಅಂತಂದ್ರು. ನೋಡ್ತಿರ್ಬೋದು ಪೂರ್ತಿ ಖಾಲಿ ಖಾಲಿ ಐತಿ, ನಾವಷ್ಟೇ ಇರೋದು. ಆದರೆ ಬಂದು ಬಂದು ಹೆಸರೆಲ್ಲ ಬರ್ಸಿ ಹೋಗಿದ್ದರು. ನಮ್ಮದು ಏಳದ್ದು 8, 9 ಇತ್ತು ರೀ ನಮ್ಮದು ಪಾಳೆ. ಹಾಗಾಗಿ ಎಲ್ಲರೂ ಹೋಗ್ಯಾರ, ನಾವು ಇರೋಣ, ಅವ್ರು ಬಂದಾಗ ನಾವು ಇದೊಂದು ವೇ ಮಾಡ್ತಾರೆ ಅನ್ನೋ ಯೋಚನೆ ಒಳಗೆ ಹೋಗಲೇ ಇಲ್ಲ. ಯಜಮಾನ್ರು ಬಿಟ್ಟು ಅಂಗಡಿ ಬಂದುಬಿಟ್ರು. ಅಲ್ಲೇ ಕೂತ್ಕೊಂಡಿದ್ವಿ, ನಾಷ್ಟಾನ ಮಾಡ್ದೆ ನಾನು. ನೋಡಿರಿ, 9ಕ್ಕೆ ಬಂದ್ರೆ, 9:30ಗೆ ಬಂದ್ರೆ 11, 12 ಗಂಟೆಗೆ ಮುಗೀತು. ಅದು ಒಬ್ಬೊಂದು ಆತು, ಇಬ್ರದ್ದು ಆಕಿತ್ತು. ಈಗ ಬಂದ್ರಿ ಇವ್ರು ಕರ್ಕೊಂಬರಾಕ, ಅಂಗಡಿ ಗದ್ದಲೈತೆ ಅಂತ ಬಿಟ್ಟು ಬಂದಾರ. ಹೊಂಟಿ ಮನೆಗೆ. ಸ್ನೇಹಿತರೆ, ಈಗ ನೋಡ್ರಿ, ಕರೆಕ್ಟಾಗಿ 12:15 ಆಯ್ತು ಮನೆಗೆ ಬಂದ್ವಿ. ಯಜಮಾನ್ರು ಅಲ್ಲೇ ಬಿಟ್ಟು ಹೋದ್ರು ಸ್ವಲ್ಪ ನಿಂತು ಬಂದು. ಬೆಳಿಗ್ಗೆ ಏನು ಕೆಲಸ ಮಾಡೋಗಿಲ್ಲ ಕಂದ, ಇಲ್ಲಿ ನೋಡ್ತಾರೆ ಕರೆಕ್ಟ್ ಹಿಡ್ದಿಲ್ಲ ಅಂತೇಳಿ. ಬೆಳಿಗ್ಗೆ ಏನು ಕೆಲಸ ಏನು ಮಾಡೋಗಿಲ್ಲ ಅಂದ್ರೆ ಬೇಗ ಹೋದ್ವಿ ಅಂತೇಳಿ ಆಟ ಆಯ್ತು. ಇಲ್ಲಾಂದ್ರೆ ಮತ್ತೆ ದಿನಡಿ ಅಲ್ಲೇ ಕುಂದ್ರೋದಾಗತ್ತ, ಅಷ್ಟು ಗದ್ದಲ ಇರ್ತಾವ. ಅದ್ರ ಕಡೆ ಮಾಡೋ ಸಂಡೇ ಅಂದ್ರೂ ಕೂಡ ಅಷ್ಟು ಗದ್ದಲ ಇತ್ತು ರೀ. ನಾವು ಪುಣ್ಯ ಬೇಗ ಹೋಗಿದ್ವಿ, ಆಯ್ತು. ಬಾಂಡೆ ಇಟ್ಟಿನಲ್ಲಿ ಬೆಳಿಗ್ಗೆದು, ಆಮೇಲೆ ಬಟ್ಟೆ ಅದಾವ್ರಿ, ಬಟ್ಟೆ ಆಮೇಲೆ ಹೋಗ್ಕೊತೀನಿ. ಬಾಂಡೆನ ಈಗ ತಿಕ್ಕಕ್ಕೆ ಹೋಗಲ್ಲ, ಯಾಕಂದ್ರೆ ಅಲ್ಲಿ ಬೆಂಕಿಯಾಗ ಹಿಂಗೆ ಹಿಡಿದ್ರೆ ಅಷ್ಟು ಸುಡಾಕತ್ತೇವೆ ಸಾಮಾನೆಲ್ಲ. ಹಾಗಾಗಿ ಬಿಟ್ಟು ಬಟ್ಟೆ ಸುಡಾತೇವೆ, ಎಲ್ಲ ಸುಡಾಕ್ತೇವ್ರಿ ಅದು.
ಮತ್ ಬತ್ತಿನೂ ಸುಳ್ಯಾಕುಂತಾವ.
ಹಂಗಾಗಿ ಈಗ ಮಾಡಕ್ ಹೋಗಲ್ಲ. ಈಗ ಅಡ್ಗಿನ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಆಮೇಲೆ ಬೇವಿನ ಆದ್ಮೇಲೆ ಒಗಿತೀನಿ ರೀ ಬಟ್ಟೆನ ಬಾಂಡೆ ಆಮೇಲೆ ತಿಕ್ಕೋತೀನಿ. ಈಗ ಫಸ್ಟಿಗೆ ರೇಷನ್ ಅಕ್ಕಿ ದಿನ ಈಗ ಬಂದಾಗಿಂದ 2 ದಿನದಿಂದ ಸೋನಾ ಮಸೂರಿ ಎಷ್ಟು ಹಾಕ್ಬಿಟ್ಟಿನಿ. ಯಜಮಾನ್ರು ಬೈಯಾಕತ್ತಾರ, ಬರೀ ಅವ್ನ ಅಷ್ಟ ಹಾಕ್ಬೇಡ, ಹೊಟ್ಟೆ ತುಂಬಲ್ಲ ಊಟಗೆ ಅಂತೇಳಿ. ಖರೇನ ರೀ ಸೋನಾ, ಕಮೆಂಟ್ ಮಾಡ್ರಿ ಯಾರಿಗೆಲ್ಲ ಈ ಥರ ಅನ್ಸುತ್ತೆ ಅಂತೇಳಿ. ಸೋನಾ ಮಸೂರಿ ಅಕ್ಕಿ ಅಷ್ಟ ಹಾಕಿ ಅನ್ನ ಮಾಡಿರ್ತೀವಿ, ಊಟ ಮಾಡ್ಕೊಂಡಿರ್ತೀವಿ ಅಂದ್ರೆ ಅದ್ರ ಮೇಲೆ ಇದ್ರ ಸಂಜೆ 6 ಗಂಟೆ ಅನ್ನಕ್ಲೆ ಹಸಿವು ಆಗ್ಬಿಡ್ತೈತಿ. ನಾ ಇದು ಭಾಳ ಅಬ್ಸರ್ವ್ ಮಾಡೀನಿ. ಇವ್ರಿಬ್ರು ಅಂತೂ ಬರೀ ಅದನ್ನಷ್ಟ ಮಾಡಿದ ದಿವಸ ಸಂಜೆ ಹಸಿವು ಹಸಿವು ಅಂತಿರ್ತಾರ. ನನಗೂ ಹಂಗೆ ಬೇಗ ಹಸಿವು ಆಗತ್ತೆ. ಅದೇ ರೇಷನ್ ಅಕ್ಕಿ ಅನ್ನ ಮಾಡಿದ ದಿವಸ ಒಟ್ಟು ಹಸಿವು ಅನ್ನೋದು ಆಗಲ್ಲ. ಆಮೇಲೆ ರಾತ್ರಿ ದಿನ ಉಣ್ಣೋ ಟೈಮ್ಗೆ ಆದ್ರೆ ಹಸಿವು ಅವಾಗ ಲೈಟಾಗಿ ಹಾಕಿರ್ತೈತಿ. ಇಲ್ಲ ಮಿಕ್ಸ್ ಮಾಡಿ ಹಾಕ್ಬೇಕು. ಒಂದು ಗ್ಲಾಸ್ ಅದು ಹಾಕಿದ್ರೆ ಒಂದು ಗ್ಲಾಸ್ ಇದು ಹಾಕಿರ್ಬೇಕು. ಈ ಒಂದು ಲೆಕ್ಕಕ್ಕೆ ಇರುತ್ತಾ. ಬರೀ ಅದನ್ನ ಉಂಡು ಅಂದ್ರೆ ಮುಗಿದು ಹೋಯ್ತು. ಅದು ರೊಟ್ಟಿ ಇಂಥ ಮುದ್ದೆ ಏನೂ ಇಲ್ದನ ಬರೀ ಅನ್ನ ಸಾರು ಉಂಡ್ಬಿಟ್ರಂತೂ ನಮ್ಗೆ ಹಸಿವು ತಡ್ಕೊಳಕ್ಕೆ ಆಗೋದಿಲ್ಲ. ಹಂಗಾಗಿ ಬೈದ್ರು ರೇಷನ್ ಅಕ್ಕಿ ಹಾಕಿ ಇವತ್ತು ಅಂತೇಳಿ. ಇದ್ರಾಗ ಒಂದೊಂದು ಹುಳ ಆಗ್ಯಾವ್ರಿ, ಅದನ್ನ ಸ್ವಚ್ಛ ಮಾಡಿ ನಾಳೆಗೆ ಯಾಕಂದ್ರೆ ನಾಳೆ ಪಡ್ ಮಾಡಿ ದೋಸೆ ಮಾಡಿ
ಪದ್ದು.
ಪಡ್ ಮಾಡಿ ಭಾಳ ದಿನ ಆತ್ರಿ. ಇವನ್ನ ಈಗ ಫಸ್ಟ್ 2 ಗ್ಲಾಸ್ ಸ್ವಚ್ಛ ಮಾಡಿ ಪಟ್ಟಿಗೆ ನೆನೆ ಹಾಕ್ತೀನಿ ರೀ. ನೆನೆ ಹಾಕಿ ಅನ್ನಕ್ಕೆ ಒಮ್ಮೆ ಸ್ವಚ್ಛ ಮಾಡ್ಕೊತೀನಿ. ಮತ್ತೊಂದು 2 ಗ್ಲಾಸ್ ರೇಷನ್ ಅಕ್ಕಿ ಅನ್ನ ಮಾಡಿ. ಇದ್ರ ಜೊತೆಗೆ ಏನು ಮಾಡಬೇಕು ಗೊತ್ತಾಗಲ್ದು, ಹಿಟ್ಟಿಲ್ಲ, ಎಲ್ಲ ಹಿಟ್ಟು ಖಾಲಿ ಆಗೈತಿ. ರಾಗಿ ಹಿಟ್ಟು ಒಂದು ಐತ್ರಿ, ನೋಡ್ಕೊಂಡು ಏನಾರು ಮಾಡ್ತೀನಿ. ಸೋಯಾ ಚಂಕ್ಸ್ ಮಾಡ್ಲಾ ಇದ್ರ ಜೊತೆ ಗ್ರೇವಿ?
ಹಾ.
ಸೋಯಾ ಚಂಕ್ಸ್ ನಿನ್ನೆಲ್ಲ ನಾವು ಮೊಟ್ಟೆ ತಿಂದಿದ್ದ. ಹಾಂ, ನಿನ್ನೆ ಮಧ್ಯಾಹ್ನ ಮೊಟ್ಟೆ ಮಾಡಿದ್ದೆ. ಪ್ರೋಟೀನ್ ಅಕ್ಕಿಯಾ?
ಏನದ?
ಅಲ್ಲಿ ಹೋಗಂದ.
ಬಾಂಡೆ ನೋಡ್ರಿ ಫ್ರೆಂಡ್ಸ್.
ಬಿಸಿಲು ನೋಡ್ರಿ.
ಬಿಸಿಲು ನೋಡಿ, ಎಲ್ಲ ಸುಡಾಕುಂತಾವ. ಬಟ್ಟಿನೂ ಸುಡಾಕುಂತಾವ ಜೊತೆಗೆ.
ಬಟ್ಟಿನೂ ಸುಡಾವಂತ ಇದಾವೆ ಜೊತೆಗೆ. ಸ್ನೇಹಿತರೆ ನೋಡ್ರಿ, ಬಂದು ಶಪ್ ಎಲ್ಲ ಆಗಿ ಅಡುಗೆ ಮಾಡಿದೆ. ಅಡುಗೆ ಏನಿಲ್ಲ, ಸಿಂಪಲ್ ಮೊಸರನ್ನ ಅಷ್ಟ ಮಾಡಿದೆ, ಅದನ್ನ ತಿಂದೀವಿ. ಈಗ 2:30 ಐತೆ ಟೈಮ್. ಯಜಮಾನ್ರು ಫೋನ್ ಮಾಡಿದರು, ಮನ್ವಿತಿಗೆ ಒಂದು ಸರ್ಪ್ರೈಸ್ ಐತಿ, ಹೇಳಬೇಡ ಅಂತ ಹೇಳ್ಯಾರ. ಹಾಗಾಗಿ ಹೇಳಿಲ್ರಿ. ಹೊರಗಡೆ ಅದಾನ ಅವನು, ಗೊತ್ತಿಲ್ಲ ಅವ್ನಿಗೆ. ನೋಡೋಣ ಅವನದು ರಿಯಾಕ್ಷನ್ ಹೆಂಗಿರತ್ತೆ ಅಂತೇಳಿ. ಅವ್ನ್ಗೆ ಒಂದು ರಿಸಲ್ಟು ಚಲೋ ಮಾಡಿದ್ದಕ್ಕೆ ಒಂದು ಸರ್ಪ್ರೈಸ್ ಅಂತೇಳಿ ಕೇಕ್ ತೊಗೊಂಬರಾಕತ್ತಾರ ಅಂತೇಳಿ. ಒಂಚೂರು ಅಂದ್ರೆ ಒಂಚೂರು ನನಗೂ ಗೊತ್ತಿರಲಿಲ್ಲ. ನಂಗೆ ಈಗ ಜಸ್ಟ್ ಫೋನ್ ಮಾಡಿ ಹೇಳಿದ್ರು ಅವರು. ಆದ್ರೆ ಅವ್ನಿಗೆ ಹೇಳ್ಬೇಡ ಅಂದ್ರೆ ಅವ್ನಿಗೇನು ಹೇಳಿಲ್ಲ ನಾನು. ಹಂಗಾಗಿ ಹೊರಗಡೆ ಬಂದೀನಿ. ಅವರು ಮೊಬೈಲ್ ನೋಡ್ಕೊತ ಕುತ್ಕೊಂಡಾರ. ಬರ್ರಿ ನೋಡೋಣ ಏನೇನಾಗುತ್ತೆ ಅಂತೇಳಿ. ಕೆಲಸ ಎಲ್ಲ ಇನ್ನೂ ಹಂಗೆ ಐತಿ. ಇಡ್ಲಿಗೆ ಅಲ್ಲ, ಪಡ್ಡು ಅಥವಾ ದೋಸೆ ಅಂತ ಹೇಳಿದ್ನಲ್ರಿ. ಪಡ್ಡು ದೋಸೆ ಬೇಡ, ಇಡ್ಲಿ ಕೇಳಿದ ಮಮ್ಮಿ, ಇಡ್ಲಿ ಮಾಡು ಮಮ್ಮಿ ಅಂತೇಳಿ. ಭಾಳ ದಿನ ಆಯ್ತು ಇಡ್ಲಿನ ಮಾಡಿ, ಹಾಗಾಗಿ ಇಡ್ಲಿಗೆ ನೆನೆಸಿಟ್ಟೀನಿ.
ನೋಡ್ರಿ, ಅಂಗಡಿ ಕೆಲಸ ಎಲ್ಲ ಮುಗೀತು. ಮಧ್ಯಾಹ್ನ ಕರೆಕ್ಟ್ 1:30 ಆತ. 1:30 ಈಗ ನಮ್ಮ ಮನ್ವಿತಿಗೆ ಸರ್ಪ್ರೈಸ್ ಕೇಕ್ ಕಟ್ ಮಾಡಿಸ್ಬೇಕಂತ ಮಾಡೇನ್ರಿ. ನಿನ್ನೆಲ್ಲ ವಿಡಿಯೋದಾಗ ಎಲ್ಲರೂ ಹೊಗಳ್ಯಾರ ಅವಂಗ. ಆಮೇಲೆ 2 3 4 ಜನ ಫ್ರೆಂಡ್ಸ್ ನಂಗೆ ಗೊತ್ತಿದ್ದಾರೆ, ಏ ಮಗ 100ಕ್ಕೆ 100 ಮಾರ್ಕ್ಸ್ ಅದಾನ, ಒಂದು ಕೇಕ್ ಕಟ್ ಮಾಡಿಸ್ಬೇಕಿಲ್ಲೋ ಅನ್ನತ್ತಾರು. ಹಂಗಾಗಿ ಅವನು ಖುಷಿ ಪಡ್ತಾನೆ. ಸರ್ಪ್ರೈಸ್ ಅಂತೇಳಿ ಕೇಕ್ ಆರ್ಡ್ರ್ ಕೊಡಕ್ಕೆ ಬಂದೇನ್ರಿ. ಕೂಲ್ ಕೇಕ್ ಅಂದ್ರೆ ಭಾಳ ಇಷ್ಟ ರೀ ಅವಂಗೆ. ಈಗ ಆರ್ಡ್ರ್ ಕೊಟ್ಟೋಕೆ ಸಂಜೆ ಕೇಕ್ ಕಟ್ ಮಾಡಿಸ್ತಾನೆ. ಬರ್ರಿ ಹೋಗು. ನಾ ಬಂದೆ ರೀ ಕಾಲೇಜಿಗೆ, ಬನ್ನಿ ತೊಗೊಂಡು.
ನೋಡೋಣ ಏನಾಕತಿ. ಮನ್ವಿತಿಗೆ ಏನಾಗ ಗೊತ್ತಿಲ್ಲ ರೀ, ಸರ್ಪ್ರೈಸ್ ಅಂತ ಮಾಡೋದಂತ ಐತಿ. ಅವಂಗೆ ಕೂಲ್ ಕೇಕ್ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ಕೂಲ್ ಕೇಕ್ ರೆಡಿ ಅದಾವು. ಮತ್ತು ಆರ್ಡ್ರ್ ಕೊಟ್ಟು ಹೋಗ್ಬೇಕಂದ್ರೆ ಸಂಜೆ ನಾವು ಬರೋಕೆ ಟೈಮ್ ಸಿಗಂಗಿಲ್ಲ, ಹಾಗಾಗಿ ಈಗ ತೊಗೊಂಡು ಹೋಗ್ಬಿಡ್ತೇನೆ. ಕೇಕ್ ರೆಡಿ ಐತ್ರಿ, ಡಿಫ್ರೆಂಟಾಗಿ ಏನಾರು ಒಂದು ಹೆಸರು ಬರ್ಸ್ಕೊಂಡು ತೊಗೊಂಡ್ರೆ ಸರ್ಪ್ರೈಸ್ ಮಾಡ್ಬೇಕು. ಅಪ್ಪ ಎಷ್ಟು ವರ್ಷ ಆಯ್ತು ಕೇಕ್ ಕಾಲೇಜ್ ಅಂಗಡಿಯಾಗ ಎಷ್ಟು ವರ್ಷ?
5 ವರ್ಷ ಆಯ್ತು.
5 ವರ್ಷ ಆಯ್ತು. ಕೇಕ್ ಕಾಲೇಜ್ ಒಳಗೆ ಯಾರು ಕೇಕೆಲ್ಲ ಒಯ್ದ್ರೆ ಕಮೆಂಟ್ ಮಾಡಿರಿ. ವಿದ್ಯಾಗಿರಿ ಒಳಗೆ ನೋಡ್ರಿ, ಹಿಂಗೆ ನಂಗೊಬ್ರು ಫ್ರೆಂಡ್ ಸಜೆಷನ್ ಮಾಡಿದ್ರು, ಹಾಗಾಗಿ ಬನ್ನಿ. ಬಂದಿದ್ದಕ್ಕೂ ಕೇಕ್ ರೆಡಿ ಇತ್ತು, ನಂಗೆ ಹತ್ತಿರನ ಆಗುತ್ತಲ್ರಿ, ಹಾಗಾಗಿ ಮತ್ತು ಮನೆಗೆ ಹೋದ್ಮೇಲೆ ಸಿಗೋಣ. ಕೇಕ್ ತೊಗೊಂಡಾರಿ ಹೊಂಟೇನಿ, ನೋಡೋಣ ಮನ್ವಿತ ಹೆಂಗೆ ಸರ್ಪ್ರೈಸ್ ಕೊಡ್ತೀನಿ, ಅವ್ನ ರಿಯಾಕ್ಷನ್ ಹೆಂಗಿರುತ್ತೆ ಅಂತೇಳಿ. ಫಸ್ಟ್ ಟೈಮ್ ನಾ ಈ ಥರ ಅವ್ನಿಗೆ ಸರ್ಪ್ರೈಸ್ ಕೊಡೋದು. ಆಮೇಲೆ ಭಾಳ ಜನ ನಿನ್ನೆ ಅವ್ನಿಗೆ ಕಮೆಂಟ್ ಒಳಗೆ ವಿಶ್ ಮಾಡಿರಿ, ಖುಷಿ ಅಂದ್ರೆ ಖುಷಿ ಆತ. ಅದಕ್ಕೆ ನನಗೂ ಒಂದು ಏನಾರ ಇಷ್ಟೆಲ್ಲ ಅವ್ರು ಇಷ್ಟಪಡಾಕತ್ತಾರ, ನಾನು ಒಂದು ಏನಾರು ಖುಷಿ ಪಡಿಸ್ಬೇಕಲ್ಲ ಅಂಥೇಳಿ ಈ ಪ್ಲಾನ್ ಮಾಡಿ ತೊಗೊಂಡು ಹೊಂಟೇನಿ ರೀ. ಏನೂ ಗೊತ್ತಿಲ್ಲ ರೀ ಮನ್ಯಾಗಿನವ್ರಿಗೆ. ಬಂದೆ ರೀ, ಡಿಕ್ಕಿ ಒಳಗೆ ಇಟ್ಟೀನಿ ಅದನ್ನು,
Welcome welcome.
ಯಾಕಂದರೆ ಸ್ವಲ್ಪ ಕೆಲಸ ಐತ್ರಿ, ಫ್ರೆಶ್ ಅಪ್ ಆಗ್ಬೇಕು ನಾ ಅದ್ರ ಸಂಬಂಧ. ಓಪ
ನಾನು ಅಲ್ಲೇ ಮಸೂದ್ ತಂದಿನಿ ಮಜ್ಜಿ ಅಂತಂದೆ.
ಹೌದಾಪ, ಹಾಂ
ಎರಡು ತಂದಿದ್ವಿ, ಒಂದು ಖಾಲಿ ಮಾಡೀವಿ, ಒಂದು ಅರ್ಧ ಐತದ.
ಇರ್ಲಿ ಬಿಡು, ಮೊಸರು ಬೇಕಲ್ಲ, ಆಮೇಲೆ ಮಜ್ಜಿಗೆ ಮಾಡ್ಕೊಂಡ್ರೆ ಕುಡಿಯಾಕೆ ಬರ್ತೈತಿ.
ಹ್ಞೂ,
ಹುಟ್ಟಿದ ಊರಿಗೆ ಹೋದರೆ ಯಾರು ಬಡಿತಾರೆ ನೀನು?
ಈಗ ನೀವು ಫ್ರೆಶ್ ಅಪ್ ಆಗಿರ್ತೀರಾ?
ಫ್ರೆಶ್ ಅಪ್ ಆಗಿ ಬರ್ತೀನಮ್ಮ, ನೋಡೋಣ ಆಕಾರ ಹೆಂಗೈತಿ.
ಜಳಕ ಮಾಡ್ತೀರಾ?
ಹಾಂ, ಫ್ರೆಶ್ ಅಪ್ ಅಂದ್ರೆ ಹೆಂಗೆ ಮಾಡ್ತಾರೆ?
ಹಾಂ ಸರಿ, ಅಲ್ಲೇ ಬರೀ ಮುಖ ತೊಳ್ಕೊಳಲ್ಲ, ಇಲ್ಲಿ ಜಳಕ ಅಲ್ಲೇ
ಉಶ್ ಮಾಡಿ ಬರ್ತೀನಿ ಒಂದು 5 ನಿಮಿಷ ಗೆಟ್ಟತ್ತು ಸಮಾನ ಆಗ್ತದೆ.
ಮಾಡ್ಬೇಕಾ? ಹೋಗಿ ಮಾಡ್ಬಾರ್ದು.
ತಣ್ಣ ನೀರು ಹಾಕೊಂಡ್ರೆ. ಎದ್ರ ಟಿಕೆಟ್ ಬುಕ್?
ಟಿಕೆಟ್ ಬುಕ್ ಅಂತ.
ಇವಂದು ಒಂದು ಕಂಡೀಷನ್ ಐತ್ರಿ, ಇವ ಫಸ್ಟ್ ರ್ಯಾಂಕಲ್ಲಿ ಪಾಸ್ ಆದರೆ ನಾವು ಗೋವಾ ಕರ್ಕೊಂಡು ಹೋಗ್ತೀವಿ ಅಂತ ಪ್ಲಾನ್ ಆಗಿತ್ತು. ಅದಕ್ಕೋಸ್ಕರ ಆಗೇನ್ರಿ. ಆಮೇಲೆ ಮತ್ತೆ ಸಿಗ್ತೀನಿ ರೀ, ಆಮೇಲೆ ಹೇಳ್ತೀನಿ ನಿಮ್ಗೆ. ಅದಕ್ಕೆ ಹೊರಗಿಂದ ನಮ್ಮ ಹೊರಗಿಂದ ಒಟ್ಟು ಯಾವಾಗ ಮನೆಗೆ ಬಂದರು ಪಾಪ ಟಿಕೆಟ್ ಏನಾಯಿತು, ಗೋವಾಕ್ಕೆ ಟಿಕೆಟ್ ಏನಾಯಿತು, ಗೋವಾದಾರ ಬಂದು ಕರ್ಕೊಂಡು ಹೋಗತ್ತ ನಿಂಗೆ ಹೇಳೀನಿ.
ಅದು ಫ್ಲೈಟಿಗೆ ಹೋಗ್ಬೇಕಂತ್ರಿ ಅವನು, ಫ್ಲೈಟ್ ಹತ್ಬೇಕಂತ.
ಹ್ಞೂ, ಅದಕ್ಕಿಂತ ಜಾಸ್ತಿ ಆಸೆ ಅವ್ರ ಮಮ್ಮಿಗೆ ಅವ್ನಿಗೆ ಐತ್ರಿ.
ಸಹಜ, ಒಂದ್ಸರಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ಎಲ್ರಿಗೂ ಆಸೆ ಇರುತ್ತೆ.
ಹ್ಞೂ, ಹಾಗಾಗಿ ಮತ್ತೆ ಮಾತಾಡೋಣ್ರಿ.
ಯಜಮಾನ್ರು
ಮಾಮ ಮಾತಾಡ್ತಾನಂತ,
ಮಾಮ
ಏನು?
ಏನು ಹೇಳ್ತಾರಂತ ಬಾ, ಏನಂದ್ರೆ
ಬದ್ರಿ ಮಾಮ ಫೋನ್ ಹಚ್ಚಿದ್ ಬಾ. ಬದ್ರಿ, ನೀ ಅವ್ನ್ ಗೋವಾ ಕರ್ಕೊಂಡು ಹೋಗ್ಯಲ್ಲ ಫಸ್ಟ್ ಬಂದಿದ್ದಕ್ಕ?
ಹೋಗಿ ಮಾಮ ಗೋವಾ ಕರ್ಕೊಂಡು ಹೋಗೋಣಂತ ಹೋಗು.
ಏ ಇಲ್ಲ ಅಪ್ಪಾಜಿ, ನೀ ಫಸ್ಟ್ ಟೈಮ್ ಬಂದಿದ್ದು ಕರ್ಕೊಂಡು ಹೋಗ್ಕನದ್ ನೋ ಮಾಮ ನನಗೆ ಹೇಳಿದ್ದ ಖರೇನಾ? ಹಿಡಿ. ಅಬ್ಬಬ್ಬ ಲಾಟ್ರಿ, ನಿಮ್ಮ ಮಾಮ ಗೋವಾ ಕರ್ಕೊಂಡು ಹೋಗ್ಕನದ್.
ಸ್ಪೆಕ್ಯುರಿಟಿ ಇಲ್ಲ ಸೌಂಡ್ ಕೊಡೋದು.
ಹಾ, ಸ್ಪೀಕರ್ ಇಟ್ಟೀನಿ.
ಹಲೋ ಕೃಷ್ಣ,
ಅಣ್ಣ ತಮ್ಮ
ಏನ್ ಮಾಡಕತ್ತಿ ಕೇಳ, ಏನ್
ಏನ್ ಮಾಡಕ್ ಕುಂತಿ?
ಊಟ ಆಯ್ತು ರೀ. ಸೇಮ್ ಸೇಮ್ ಆಗಿವಲ್ಲ.
ಹಾಂ,
ಫ್ರೆಶ್ ಅಪ್ ಆಗಿ ಫಸ್ಟ್ ಊಟ ಮಾಡಿದೆ ರೀ. ಈಗ ಏನಂತಂದ್ರೆ ಮುಂದೆ ಹೇಳಿದ್ನಲ್ಲ ನಿಮ್ಗೆ, ಇನ್ನೂ ಏನು ಮನ್ವಿತಿಗೆ ಏನೇನು ಗೊತ್ತಿಲ್ಲ ರೀ ಅದು ಆಟ
ಇನ್ನೇನು?
ಏನೇ ಇಲ್ಲ ಬಿಡಪ್ಪಾಜಿ, ನಡ್ರಿ ಹೋಗಿ ನೀವು ಹಿಡ್ಕೊಂಡ್ರಲ್ಲ ಹೋಗಿ.
ಏನಿಲ್ಲ. ಬರಲಿ.
ಹಾಂ ಪಪ್ಪ ಅಷ್ಟು ನಾನು ಇಲ್ಲೇ ಕೂತಿಲ್ಲ.
ನಾನು ಮಮ್ಮಿ ಎಲ್ಲಿ?
ಅಲ್ಲಿ ಹೊರಗೆ ಗಿಡ್ಡಿಕ್ಕಿ ಒಳಗೈತೆ, ತೊಗೊಂಬರ್ತೀನಿ ಕೇಕ್. ಅವ್ನಿಗಿನ್ನ ಏನು ಹೇಳಿಲ್ಲ.
ಹೇಳಿದ್ನಲ್ಲ ನಿಂಗೊಂದು ಸರ್ಪ್ರೈಸ್. ಓಪನ್ ಮಾಡಲ? ಹಾಂ ರೀ.
ಹ್ಞೂ, ಓಪನ್ ಮಾಡಿ
ಇಲ್ಲ ಕುಲಿಯತ್ತ.
ಗೆಸ್ ಮಾಡಿ ಮಾಡಿ ಏನಿರ್ಬೋದ?
ಗೆಸ್ ಮಾಡು, ಗೆಸ್ ಮಾಡು. ಏನು ಏನು? No idea, no idea.
Cake.
ಕಾಣಿಸ್ತ ನಿನಗೆ, ಕಾಣಿಸ್ತಲ್ಲಿ, ಬಟ್ ಕಂಡಾಗೈತಿ.
ಟಂಟಡ.
ಸರ್ಪ್ರೈಸ್.
ಅದು ಕ್ಯಾಂಡಲ್.
ಹ್ಞೂ, ಹೇಳು ಏನು?
ಎದಕ್ಕದು?
ಎದಕ್ಕೆ ಕೇಕ್?
ನಾ ಫಸ್ಟ್ ಬಂದಿನಿ ಮತ್ತೆ.
ವೆರಿ ಗುಡ್, ಗೊತ್ತಾಯ್ತಾ ಈಗ?
ಸರ್ಪ್ರೈಸ್ ಹೆಂಗಿತ್ತು? ನಾವೇನು ಹೇಳಿದ್ದಿಲ್ಲ ನಿನಗೆ, ಅದಕ್ಕೆ ನಾವು ಏನು ಹೇಳಿದ್ದಿಲ್ಲ. ಖುಷಿ ಆಯ್ತು ಕೆಂಪಿ?
ಕಟ್ ಮಾಡೋಣ, ಕೇಕ್ ಕಟ್ ಮಾಡ್ತಿ. 100% ಡಿಫ್ರೆಂಟ್ ಆಗಿ ಬರ್ತೀನಿ. ಏನು ಬರ್ಸಿರ್ಬೋದು ಹೇಳ, ಗೆಸ್ ಮಾಡಿ.
ಏನು ಬರ್ಸಿರ್ಬೋದು? ಏನು ಬರ್ಸಿರ್ಬೋದು? ಈಗ ಗೆಸ್ ಮಾಡೋ ಕೇಕ್ ಮೇಲೆ ಏನು ಬರ್ಸಿರ್ಬೋದು?
ಕಂಗ್ರ್ಯಾಚುಲೇಷನ್ಸ್ ಬಂದ್ವಿ.
ಹೌದಾ? ಹಾಂ,
ನೀ ಅನ್ಕೊಂಡಂಗೆ ನಾವು ಬರ್ಸಿಲ್ಲ, ಡಿಫ್ರೆಂಟ್ ಬರ್ಸಿನ
ಬೇರೆ ಬರ್ಸಿರಂದ್ರೆ ಪಪ್ಪ.
ನೋಡೋಣ ಬಾ ಈಗ.
ಹ್ಞೂ, ತೆಗಿ. ಟಂಟಡ. ಸರಿ ತೋರಿಸ್, ಓಪನ್ ಮಾಡು.
ತೊಂಬ್ತಾನ ತಿಂತಾನ ಟಂಟಡ.
ನೀನೇ ಓಪನ್ ಮಾಡು ಬಾಲೆ ಕೆಂಪಿ. ಬಾ ಮನು.
ಏನು ಹಿಡಿದು ಬೇಡ, ಟೇಬಲ್ಗೆ ಬನ್ನಿ.
ಹಾಂ, ಟೇಬಲ್ ಇಡೋಣಂತ. ಸರಿ, ಏನು ನೋಡೋಣ ಫಸ್ಟ್ ಏನು ಬರ್ಸೈತಿ.
ಓಕೆ,
ಓಪನ್ ಮಾಡಪ್ಪ ನೋಡೋಣ. ಹ್ಞೂ,
ಸ್ಲೋ
100%.
ಐತೆ ಅಲ್ಲಾಗೈತಾ?
ಹ್ಞೂ,
ಇದು ನೆರಳಿನ ಪ್ರವರ್ ಏನು ನೀರಿನ ಪ್ರವರ್ತಿ ಏನಂತೀರಿ ಇಂಗ್ಲೀಷ್?
ಹಾಂ,
ಅಲ್ಲ, ಬ್ಲೂಬೆರಿ.
ಹಾಂ, ಕರೆಕ್ಟ್ ಮನ್ವಿತ್, ಅದ ನೋಡು. ಅವ್ರಂದ್ರೆ ನಂಗೆ ಅನ್ನಕ್ಕೆ ಬರಲ್ಲ, ಬ್ಲೂಬೇರಿ.
Blueberries flavour,
blueberry ಅಲ್ಲ, ಬ್ಲೂಬೆರಿ.
ಬ್ಲೂಬೆರಿ.
ಮಮ್ಮ ಚಾಕ್ಲೇಟ್.
ಹ್ಞೂ, ಚಾಕ್ಲೇಟ್.
ಹ್ಞೂ, ಕಟ್ ಮಾಡತಿ ಅಂದರೆ ಟೇಬಲ್ ತಂದು ಇಡೋಣ.
ಚಾಕು ರೀ
ಖುಷಿ ಆಯ್ತಾ? ಇದ್ರಾಗೈತಲ್ಲ ಪ್ಯಾಕ್, ಕ್ಯಾಂಡಲ್ ಶಾಪ್ ಇದ್ರಾಗೈತೆ.
ಇದ್ರಾಗ. ಹಾಂ,
ತೋರ್ಸು ಎಂತ ಕಾಣಲಿ.
ಎಂಥ ಕ್ಯಾಂಡಲ್ಲು? ಸಣ್ಣ ಸಣ್ಣ ಕ್ಯಾಂಡಲ್ಲು ಇಲ್ಲ, ದೊಡ್ಡದು ಉರಿತೈತಲ್ಲ ಅದು.
ಅಂತ ಆಗ್ತದೆ.
ಮ್ಯಾಚ್ ಬಾಕ್ಸ್ ಕೊಟ್ಟರು.
ಹ್ಞೂ, ಕೊಟ್ರ.
ಇದನ್ನು ಕೊಡ್ತಾರೆ.
ಬರ್ತಡೇದು ಕೊಟ್ಟಾರ.
ಹ್ಯಾಪಿ ಬರ್ತ್ಡೇ ಕೊಡ್ತಾರೆ.
ಹ್ಞೂ ಹ್ಞೂ
ಹ್ಞೂ,
ಕಂಗ್ರ್ಯಾಚುಲೇಟ್.
ಅವ್ರ ಪ್ಯಾಕೇಜ್ ಇಟ್ಟಿರ್ತಾರೆ ಕಂದ ಒಂದು ಕೇಕಿಗೆ ಇಷ್ಟ ಅಂತೇಳಿ.
ಅವ್ರಿಗೆ ಅದ್ರೊಳಗೆ ಪ್ಯಾಕ್ ಇಟ್ಟಿರ್ತಾರ, ಅದು ಬಂದೈತೆ ಅದು.
ನೋಡ್ರಿ, ಕೇಕ್ ಎಲ್ಲ ಬಿಚ್ಚಿ ಟೇಬಲ್ ಮೇಲೆ ರೆಡಿ ಆಯಿತು. ನಮ್ಮ ಮನೆ ನೋಡ್ರಿ, ಟಿಕ್ ಟಿಕ್ ಲೈಟ್ ಹಾಕೊಂಡು, ಪಕ್ ಪಕ್ ಲೈಟ್ ಹಾಕೊಂಡು ಖುಷಿನೇ ಖುಷಿ.
ಕೇಕ್ ಕಟ್ ಮಾಡಕ್ ಖುಷಿ.
ಅವನ ಖುಷಿಗೆ ಪಾರನೇ ಇಲ್ಲ. ಕೇಕ್ ಅಂದ್ರೆ ಭಾಳ ಇಷ್ಟ, ಯಾವ ಮಕ್ಳಿಗೆ ಇಷ್ಟ ಇಲ್ಲ. ಅದ್ರ ನಮ್ಮ ಮನೆ ಸ್ಪೆಷಲ್ ಕೇಕ್ ಅಂದ್ರೆ. ನಮ್ದು ಯಾವ್ದಾರು ಬರ್ತಡೇ ಇದ್ದಾಗ ಅವನ ಮುಂದೆ ಮುಂದೆ ಓಡಾಡ್ತಿರ್ತಾನೆ, ತಿನ್ನಕಾತೆ ಕಟ್ ಮಾಡೋಕಾತೆ. ಹೌದ್ರ ಮನ್ವಿತ್? ಹುಡುಗಿಯಾಗಿ ಅಲ್ಲಿ ಮನ್ವಿತ್, ಹುಡುಗಿ ಹುಡುಗಿ ನೀನು ಪಾ ಕೆಂಪಿ, ನೀನು ಹಿಂಗೆ ಫಸ್ಟ್ ರ್ಯಾಂಕ್ ಬರಬೇಕು, ಓಕೆ? ಮುಂದಿನ ವರ್ಷ <laughs> ಡ್ಯಾನ್ಸ್ ನೋಡ್ರಿ ಒಂದು.
ನಾ LKG ನಾನು ಫಸ್ಟ್ ಅದೇನು ತಗೋ.
ಹ್ಞೂ, ಯಾವಾಗಲೂ ಫಸ್ಟ್.
Happy birthday.
ನೋಡೋದು ಕಟ್ ಮಾಡೋದು.
ಇವನ್ಗ ಅಲ್ಲಿ ನೋಡ್ರಿ, ಇದು ಎಷ್ಟು ದಿನ ಆತು ತಂದೆ, ಹಂಗೆ ಐತಿ. ಏನೋ ಇದೊಂದು ಹಾಳು ಮಾಡಿಲ್ಲ ಅವ್ರು, ಎಲ್ಲನೂ ಬೇಗ ಹಾಳು ಮಾಡ್ತಾರೆ ಆಟಿಕೆ ಸಾಮಾನ.
ಸರಿಗಮಪ ಇದಿತ್ತಲ್ಲ ಸ್ಟೇಡಿಯಂ ಒಳಗೆ.
ಆಡಿಷನ್ ಅಲ್ಲ, ಶೂಟಿಂಗ್ ಇತ್ತಲ್ಲ ಒಂದು ದಿವಸ ಇಲ್ಲಿ, ಅವಾಗಿಂದ ತಂದಿದ್ರು.
ಹ್ಞೂ
ಇದು ಚಂದ ಐತಿ. ಹ್ಞೂ, ಕಟ್ ಮಾಡಪ್ಪ, ಕಟ್ ಮಾಡಂದ್ರೆ ಕೇಕ್
ಇದು ಮತ್ತಿದು
ಹ್ಞೂ, ಕಟ್ ಮಾಡಿ.
ಲೈಟ್ ಆಫ್ ಇದೆ.
ಕ್ಯಾಂಡಲ್ ಏನೋ ಹಚ್ಚಲ್ಲ.
ಎರಡು ಲೈಟ್ ಆಯ್ತು ಮಾಡಿ, ಕಡಿಮೆ ಹಚ್ಕಂದ ಮಾಡು.
ಆಚೆ ಬಂಗಾರ ಮ್ಯಾಚ್ ಬಾಕ್ಸ್.
ಮ್ಯಾಚ್ ಬಾಕ್ಸ್ ಇಲ್ಲ.
ಹಾಂ,
ಹ್ಞೂ, ಆಚೆ.
ನೀನ ಹಚ್ಚು
ಕಟ್ ಮಾಡಲಿ
ಹ್ಞೂ, ನಾನು ಹಚ್ಚಿಸ್ತೇನೆ.
ನಂಗೆ.
ಎದುರು ಬರ್ತೈತೆ ಹೆಂಗ ಬಂಗಾರ ಈಗ ಹಿಡ್ಕೊ, ನಾ ಕೆರೆದ್ನಿ.
ಹ್ಞೂ
ಹ್ಞೂ, ಬಾ. ಕಂಗ್ರ್ಯಾಚುಲೇಷನ್.
ಮತ್ತೆ ಯಪ್ಪ.
Why you super.
ಚಾಕು
ಹ್ಞೂ
ಮಾಡಿ. ಕಂಗ್ರ್ಯಾಚುಲೇಷನ್ ಕಂದ, ಅಭಿನಂದನೆಗಳು ನಿನಗೆ, ಫಸ್ಟ್ ರ್ಯಾಂಕ್ ಬಂದಿದ್ದಕ್ಕ.
ಹ್ಞೂ
ಸರಿ, ನಾವು ಫಸ್ಟ್ ತಿನ್ನಿಸ್ಬಿಡ ನಿನಗೆ.
ಇಲ್ಲ, ಫಸ್ಟ್.
ಬಂಗಾರ, ಈಗ ನಾವು ತಿನ್ಸ್ಬೇಕು ನಿಂಗೆ.
ಮಮ್ಮ ಸೋತಿಲ್ಲ ಇಲ್ಲ.
ತಿನ್ ತೊಗೊಂತೀನಿ.
ತೋತ ನೀವು ಹೊಡೀನಿ. ಕಂಗ್ರ್ಯಾಚುಲೇಷನ್ ಮನ್ವೀತ್, ಅಭಿನಂದನೆಗಳು ಕಂದ ನಿನಗೆ. ಹಾಂ, ಮೊನ್ನೆ ಸ್ವೀಟ್ ಕೊಟ್ಟರೆ ತಿನ್ಸೋಕ್ಕಾಗಲಿಲ್ಲ ನೀನು, ನಮ್ಗೆ ತಿನ್ಸಿ, ನಾನು ಅದು ಗಡಲಿ ವಾಪಸ್ ತಿನ್ಸ್ತಿಲ್ಲ ಅವತ್ತು.
Thank you mummy ಓದಿಸೋಕ್ಕೆ.
ಓದಿದ್ದಕ್ಕೆ thank you mummy ಅಂತ.
ಹೌದಲ್ಲೇ
ನೀನು ನಿಂಗೂ thank you, ನೀನು ಹೇಳಿದ್ದಕ್ಕೆ.
ನಾನು ಹೇಳಿದ್ದಕ್ಕೆ.
ಒಟ್ಟು ಸ್ವಂತ ಬುದ್ಧಿಯಿಂದ ಏನು ಹೇಳ್ತಾರೆ ನಂಗೆ ಅನ್ನಕ್ಕೆ ಬರೋಲ್ದು, ಆ ಥರ ಮಾತಾಡ್ತಾನೆ ಅಂದ್ರೆ ವಾಪಸ್ಸು ಖುಷಿ ಆಗುತ್ತಾ.
Welcome ಮಗನ. ಏನೋ ಹೇಳೋದಾರ ನೋಡಿ, ಸ್ವಂತ ಬಿಡಿ ಹೇಳಿದಾಗ ಭಾಳ ಟಚ್ ಆಗುತ್ತೆ.
ಮತ್ತು ಇದು ಯಾವುದೂ ನಾವು ಹೇಳ್ಕೊಟ್ಟಿಲ್ಲ ಅವ್ನ್ಗೆ. ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ರೆ ಬರೀ ಪರ್ಸೆಂಟೇಜ್ ಮುಖ್ಯ ಆಗಲ್ಲ, ಅವ್ನಿಗೆ ಇಂಗ್ಲೀಷ್ ಮಾತಾಡಿಸ್ರಿ, ಮಾತಾಡೋಕೆ ಕಲಿಸ್ರಿ, ಕ್ವಶನ್ ಲೆಟ್ರ್ ಬರ್ಸ್ರಿ ಅಂತೇಳಿ. ಕ್ವಶನ್ ಲೆಟ್ರ್ ಸ್ಟಾರ್ಟಿಂಗ್ ಇತ್ತು ಈ ವರ್ಷ ಇಲ್ಲ ಅವ್ರು ಸ್ಕೂಲಾಗ ಯಾಕೆ ಅದು ಸಬ್ಜೆಕ್ಟೇ ಇಟ್ಟಿದ್ದಿಲ್ಲ ಅವರು. ಬಿಟ್ಟರೆ ಇಂಗ್ಲೀಷು ಸ್ಕೂಲಲ್ಲಿ ಮಾತಾಡ್ತಾನಂತ ಅವ್ರ ಮ್ಯಾಮ್ ಅಂದ್ರೆ ಸ್ಕೂಲಲ್ಲಿ ಮಾತಾಡ್ತಾರೆ, ಮನೆಯಲ್ಲಿ ಮನೆ ಒಳಗೆ ಮಾತಾಡಲ್ಲ ಅವನು.
ಅವ ನಮಗೆ ಮಾತಾಡಕ್ ಬರಲ್ಲ, ಮಾತಾಡಂಗಿಲ್ಲ, ಯಾರಿಗೂ ಗೊತ್ತ ನಿಮಗೆ ಮಾತಾಡ.
ಹಾಂ, ನಮಗೆ ಬರ್ಲಂತೇಳಿ ಮಾತಾಡಲ್ಲ ಏನೋ ಗೊತ್ತಿಲ್ಲ, ಬಟ್ ನಾನು ಸ್ಕೂಲಲ್ಲಿ ಮಾತಾಡ್ತಾನಂತ ಅಂತಾರೆ ಅವ್ರ ಮ್ಯಾಮ್.
ಅದ್ರಾಗ ಅವ್ರ ಅಜ್ಜಿ ಊರಿಗೆ ಹೋದಾಗ ಅವರೆಲ್ಲ ಅಜ್ಜಿರಿಗೆಲ್ಲ ಶಾಲೆ ಅಂತ ಹೇಳ್ತಾನೆ ರೀ, ಬೇರೆಯವ್ರಿಗೆಲ್ಲ ಸ್ಕೂಲ್ ಅಂತಾನ. ಆ ಥರ ಭಾಳ ಮಾತಾಡ್ತಿರ್ತಾನ ಅವ, ಅರ್ಥ ಮಾಡ್ಕೊ.
ಎಲ್ಲಿ ಏನು ಮಾತಾಡ್ಬೇಕು ಅದು ಮಾತಾಡ್ತಾನೆ ಅವನು.
ಹಾಗಾಗಿ ನನಗೂ ಇಂಗ್ಲೀಷ್ ಬರಲ್ಲ, ಇಂಗ್ಲೀಷ್ ಬರಂಗಿಲ್ಲ, ಇಂಗ್ಲೀಷ್ ಮಾತಾಡಂಗಿಲ್ಲ ನಾವು.
ಹಂಗೆಲ್ಲ ಮಾತಾಡ್ಬೇಕು ಮನು.
ನಮ್ಮ ಜೊತೆ ಮಾತಾಡಪ್ಪ, ನಾವು ಕಲ್ಕೋತೀವಿ.
ಏಯ್ ಚೆಲ್ಲಿದ್ರು ನೋಡ್ರಿ ಅಲ್ಲಿ ಎಷ್ಟೊಂಡು.
ಎಲ್ಲ ಮೆಲ್ಟ್ ಆಗತ್ತೆ.
ಹೇಗೆ ಕೇಕ್ ಅಂದ ಚಲೋ ಐತೆ, ಫ್ರೆಶ್ ಐತಿ,
ಅದು ಚಾಕ್ಲೇಟ್ ಮಲ್.
ತಗೋ, ಏನಾಗಲ್ಲ ತಗೋ, ಮೆಲ್ಟ್ ಮತ್ತು ಬಿಸಿಲು ಹೆಂಗೈತಿ, ಮೆಲ್ಟ್ ಆಗತ್ತದು. ಹಿಂಗತಿ.
ಸೂಪರ್ ಮಗನೇ, ಖುಷಿ ಆಯ್ತು. ಊಟನೇ ಬೇಡ ನಿನ್ನ ಖುಷಿಗೆ.
Thank you mummy ಓದಿಸಿದ್ದಕ್ಕೆ ಅಂತ. ಅಯ್ಯೋ ನಿನ್ನ ಚಿನ್ನಮ್ಮ, ನೀ ಚಂದಾಗಿ ಓದು ಎಲ್ಲದ್ರಾಗ.
ಮಾತಾಡ್ ಮರ, ನೀನು ಸ್ಟಾರ್ಟ್ ಮಾಡ, ಸ್ಟಾರ್ಟ್ ಮಾಡ್ತೀನಿ.
ಏನಿಲ್ರಿ ಹಿಂಗೆ ಈ ಸದ್ಯ ಪರಿಸ್ಥಿತಿ ಹಿಂಗೈತಿ, ಏನು ಮಾತೇ ಬರುತ್ತಿಲ್ಲ ಅನ್ನಂಗೆ ಆಗ್ಬಿಟ್ಟೈತಿ. ಒಂದು ಕಡೆ ಖುಷಿ, ಒಂದು ಕಡೆ ಬೇಜಾರು, ದುಃಖನೂ ಐತಿ. ಯಾಕಂದ್ರೆ ಮನ್ವಿತಂದು ಈ ವರ್ಷ ಸೆಕೆಂಡ್ ಸ್ಟ್ಯಾಂಡರ್ಡ್ ಯಾವುದು ಸ್ಕೂಲ್ಗೆ ಹಾಕೋದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ ನಡೆದೈತಿ ಇಬ್ಬರದು. ಹೇಳ್ರಿ ಯಜಮಾನ್ರೆ.
ಆಮೇಲೆ 100ಕ್ಕೆ 100 ತೊಗೊಂಡ ಅಂತ ಭಾಳ ಅಂದ್ರೆ ಭಾಳ ಹೆಮ್ಮೆ ಐತ್ರಿ ನನಗಂತೂ. ಯಾವ ಥರ ಅದನ್ನು ನನ್ನ ಖುಷಿನ ಹೊರಗೆ ಹಾಕ್ಬೇಕಂತ ಗೊತ್ತಾಗ್ತಿಲ್ಲ. ಸ್ಪೆಷಲಿ ಎಲ್ಲ ಕ್ರೆಡಿಟ್
ಅವರಂತೂ ಒಂದ್ಸರಿನೂ ಯಾವುದು ಒಂದು 10 ಮಾರ್ಕ್ಸ ಇರಲಿ, ಒಂದು 20 ಮಾರ್ಕ್ಸದೇ ಇರಲಿ, ಒಂದು 50 ಮಾರ್ಕ್ಸದೇ ಇರಲಿ, ಯಾವುದೇ ಟೆಸ್ಟ್ ಆಯ್ತು, ಯಾವುದೇ ಎಕ್ಸಾಮ್ ಆಯ್ತು, ಈ ಥರ ಔಟ್ ಆಫ್ ಔಟ್ ತೊಗೊಂಡಿದ್ದಂತೆ ಇದು ಇದ್ದಂಗಿಲ್ಲ.
ಇಲ್ಲ. ಮೊನ್ನೆ ಡೋರ್ ಹಾಕಬಿಟ್ಟಿದ
ಮೋಸ್ಟ್ಲಿ ನಾ ತೊಗೊಂಡೇನಿ ರೀ, ನಾನು ಕೆಲವೊಂದು ಸರಿ ಎಲ್ಲ ತೊಗೊಂಡೀನಿ. ಆದ್ರೆ ಅವ್ರಿಗೆ ಮಗ ಮಾಡಿರೋದು ಅಷ್ಟು ಖುಷಿ ಕೊಟ್ಟೈತಿ. ಹಾಗಾಗಿ ಇವ್ರ ಮಾರ್ಕ್ಸ್, ಇವ್ರು ನಿಮ್ಮದೇ ಮಾರ್ಕ್ಸ್ ಕಾರ್ಡ್ ಐತಿ ತೋರಿಸ್ತೀನಿ ರೀ.
ಮೇನಿ
ಅವ್ರ ಮಾರ್ಕ್ಸ್ ಕಾರ್ಡ್, ಅವ್ರದ್ದು 10th result ಯಾವ ಥರ ಎಲ್ಲ ಮಾರ್ಕ್ಸ್ ಕಾರ್ಡ್ ಅಲ್ಲ ಮಾರ್ಕ್ಸ್ ಎಲ್ಲ ತೊಗೊಂಡಾರ ಅಂತೇಳಿ ತೋರಿಸ್ತೀನಿ ಈಗ. ಹಂಗಾಗಿ ಮಗಂದು ಅಷ್ಟು ಆ ಥರ ರಿಸಲ್ಟ್ ನೋಡಿ ಅವ್ರಿಗಿಂತ ನನಗೇನು ಯಾಕಂದ್ರೆ ನಾ ಅಷ್ಟು ಕಷ್ಟಪಟ್ಟಿದ್ದೆ ಅವ್ನಿಗೆ ಓದಿಸೋ ವಿಷಯದಾಗ, ನನಗೇನು ಅಷ್ಟು ಹೌದು ಬಿಡು ನಾವು ಅಷ್ಟು ಪ್ರಯತ್ನ ಪಟ್ಟಿದ್ದೆ ಅಷ್ಟು ಆಗೈತೆ ಅಂತೇಳಿ ನಮಗೊಂದು ಸಮಾಧಾನಕರ ಆಗೈತೆ. ಆದ್ರೆ ಅವ್ರಿಗೆ
ಅದ್ರಾಗ ಒಂದು 50% ಕ್ರೆಡಿಟ್ ಈಕಿಗೆ ಸೇರ್ತೈತ್ರಿ. Thank you so much ಹಿಂದಿ, ಧನ್ಯವಾದಗಳು ನಿನಗೆ. ಆಮೇಲೆ ಹಿಂಗೆ ಭಾಳ ಭಾಳ ಸಪೋರ್ಟ್ ಮಾಡ್ಯಾಡ್ರಿ. ನಮ್ದು ಎಷ್ಟೋ ಗಂಡ ಹೆಂಡತಿ ಅಂದಮೇಲೆ ಎಷ್ಟೋ ಜಗಳಗಳು, ಕಲಹಗಳು, ವಿರಹಗಳು ಏನೇನು ಎಲ್ಲನೂ ಇರ್ತಾವೆ. ಅದು ಎಲ್ಲ ದಿನವೂ ಇರ್ತೈತಿ. ಹಂಗೆ ದಿನಾಲು ಅವ್ರಿಗೆ CBSE ಅಂದಮೇಲೆ ಸಿಕ್ಕಾಪಟ್ಟೆ ಹೋಮ್ವರ್ಕ್ ಕೊಟ್ಟಿರ್ತಾರೆ. ಆಕೆ ಅದಕ್ಕೆ ಭಾಳ ಇಂಪಾರ್ಟೆಂಟ್ ಟೈಮ್ ಕೊಟ್ಟು ಕೊಟ್ಟು ಮಾಡೋದ್ರಿಂದ ಆ ಥರ ಮಾಡೋಕೆ ಸಾಧ್ಯ ಆಯ್ತು. ಯಾಕಂದ್ರೆ
ನನ್ನ ಗಂಡ ನಂಗೆ ಹೊಡೆದಾಗು, ನನ್ನ ಜೊತೆ ನನ್ನ ಬೈದಾಗು, ನನ್ನ ಜೊತೆ ಜಗಳ ಮಾಡಿದಾಗು ಏನಾದರೂ ಅದಕ್ಕೆ ಮಾತ್ರ
ಏನು ಸ್ಟಾಪ್ ಮಾಡ್ಕೊಳ್ಳೋದು, ಅದೊಂದು ಕೆಲಸ ಮಾತ್ರ ಹಿಂದಕ್ಕೆ ಇಡಲ್ಲ ನಾನು. ಹಿಂಗಾಗೈತಿ ಹೋಗಿ ನಾವು ಸಲ ಹೋಗಿ ಮಾಡಬೇಡ ಅಂತ ಅನ್ನೋದಿಲ್ಲ ನಾನು. ಏನಿದ್ರು ಫಸ್ಟ್ ಅದನ್ನ ಮುಗಿಸ್ಕೊಂಡು ಮಿಕ್ಕಿದ್ದು ನನ್ನ ಕಷ್ಟ ಸುಖ ದುಃಖ ಅಳು ಎಲ್ಲನೂ ಆಮೇಲೆ ಅದಕ್ಕೆ ಬೇರೆ ಟೈಮ್ ಕೊಟ್ಕೋತೀನಿ. ಅಂಥದ್ರೊಳಗೂ ಇವ್ನಿಗೆ ಏನು ಮಾಡಿಸ್ಬೇಕು ಅದನ್ನು ಮಾಡಿಸಿ ಮತ್ತೆ ಇನ್ನೊಂದು ಟೈಮ್ ಅಂತ ಇಟ್ಕೋತೀನಿ ರೀ. ಅದಕ್ಕೆ ಅಳಕ್ಕೆ ಕರೆಯಕ್ಕೆ ಅಂತೇಳಿ
ನಾಚಿಕೆ ಇಲ್ಲ ಹೇಳಕ್ಕೆ.
ನಾಚ್ಕೋಕ ನಾನು ಹಂಗೆ ಮಾಡಿದ್ದು ಹೇಳ್ಕೊತೀನಿ. ಅದ್ರಾಗ ಯಾರಿಗಾರ ಮೋಸ ಮಾಡೀನಿ ಇಲ್ಲ.
ಮತ್ತು ಆಮೇಲೆ ಭಾಳ ಜನ ಕೇಳತ್ತಾರೆಲ್ಲ ಟ್ಯೂಷನ್ ಹಾಕಿದ್ರೆ ಟ್ಯೂಷನ್ ಹಚ್ಚಿದ್ರು ಅಂತೇಳಿ. ಎಲ್ಲೂ ಟ್ಯೂಷನ್ ಇಲ್ಲರಿ. ಆಮೇಲೆ ನಮ್ಮ ಅಂಗಡಿ ಕಡೆನೆಲ್ಲ ಅಂತಾರೆ. ಈಗ ಮೊನ್ನೆ ವಿಡಿಯೋ ಹಾಕಿದೆ ಹಿಂಗಾತು, ಮತ್ತು ಸ್ಟೇಟಸ್ ಎಲ್ಲ ಹಾಕ್ತೀವಲ್ಲ ಗೊತ್ತಿದ್ದವರೆಲ್ಲ, ಏ ಎಲ್ಲ ಹಚ್ಚುವ ಮಗಗೆ ನೀನು, ನಮ್ಮ ಭಾಷೆ ಒಳಗೆ ಎಲ್ಲ ಹಚ್ಚುವ ಟ್ಯೂಷನ್ ಮಗಗೆ ಭಾರಿ ಎಲ್ಲ 100ಕ್ಕೆ 100 ತೊಗೊಂಡನ ಗ್ರೇಟ್ ಅಲ್ಲ ಅಂತಂತಾರೆ. ಇದ ದೊಡ್ಡ ಟ್ಯೂಷನ್ ನೋಡ್ರಿ ನಮ್ಮದು. ಅದ್ರಾಗ ಒಂದು ಉಳಿತಾಯ ಅಂತಲೇ ಹೇಳ್ಬೋದು. ಆಮೇಲೆ ಮೇನ್ ನಮ್ಮಂಥ ಈ ವ್ಯಾಪಾರ ಮಾಡೋರಿಗೆಲ್ಲ
ಹೌದು, ಇಲ್ಲೆಲ್ಲ ಎಷ್ಟೈತೆ ಟ್ಯೂಷನ್ಗೆ ಎಷ್ಟು ಹೋಗ್ತಾರ?
ಇಲ್ಲಿ 1000 2000 ಇರ್ಬೋದಿಲ್ಲ,
ಏ ಹೆಚ್ಚಿಗೆ ಇರ್ಬೇಕು ನೋಡ್ರಿ. ಪ್ರೀತುನ ರವಿನ ಹಾಕ್ಯಾರಲ್ಲ, ಅವ್ರಿಗೆ ಸ್ವಲ್ಪ ಸ್ವಲ್ಪ ಐತೆ ಅಲ್ಲಿ.
1500 ರೂಪಾಯಿ ಅಂತ ಎರಡನೇದು ಹೋಗ್ತಾರೆ ಅಲ್ಲಿ ನಮ್ಮ ಅಂಕಲ್ ಅವ್ರ ಮಕ್ಳು ಹೋಗ್ತಾರಲ್ಲ, ಒಬ್ರಿಗೆ 1500 ರೂಪಾಯಿ. ಸೆಕೆಂಡ್ ಹ್ಯಾಂಡ್ ಅದಾನ ಅವ್ರ ಮಗ, ಒಬ್ಬ ಫಿಫ್ತನ ಅದಾನ, 1500 ಅಂತಂದ್ರೆ ಸ್ಟೇಟ್ ಲೆವೆಲ್ ಅವ್ರದ್ದು.
CBSE ಏನು ಯಾವುದು ಸ್ಟೇಟಾ? ಸ್ಟೇಟ್ ಅಲ್ಲ.
CBSE 2000 3000 ತೊಗೊಂಡ್ರು. ಗೊತ್ತಿದ್ದಾರೆ ಕಮೆಂಟ್ ಹಾಕ್ರಿ, ಅದೊಂದು ನನಗೆ ಉಳಿತಾಯ ಅಂತಲೇ ಹೇಳ್ಬೋದು. ಮಂತ್ಲಿ ಕೊಡ್ಬೇಕಲ್ಲ ಅದು 2000 3000 ಅಂದ್ರೆ.
ನಮಗೆ ಅದ್ರದ್ದು ಐಡಿಯಾನೇ ಇಲ್ರಿ ಎಷ್ಟು ತೊಗೋಬೋದು ಫೀಸ್ ಅಂತ. ಇದಕ್ಕೆ ಟ್ಯೂಷನ್ ಫೀಸ್ ಎಷ್ಟು ಇರುತ್ತಂತ ಗೊತ್ತಿಲ್ಲ ನಮ್ಗೆ. ಯಾಕಂದ್ರೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡೆ ಎಲ್ಲ ತಿಳ್ಕೊಳಕ್ ಹೋಗಿಲ್ಲ ಅದ್ರ ಬಗ್ಗೆ. ಮುಂದೆ ನೋಡೋಣ ಆ ಥರ ಏನಾರು ಮಾಡಿದ್ರೆ.
ಹಾಗಾಗಿ ಅದೊಂದು ಉಳಿತಾಯ ಅಂತ ಹೇಳ್ಬೋದು. ಈಗ ಏನಾಗೈತೆ ಅಂತಂದ್ರೆ ಮನ್ವಿತಾ ಒಂದು ಕಡೆ ಪಾಸ್ ಏನಂತ ಖುಷಿ 100ಕ್ಕೆ 110% 200% ಜಾಸ್ತಿ ಏರೈತಿ. ಆದ್ರೆ ಮತ್ತು ತಲೆ ಮೇಲೆ ಭಾರ ಆಗೈತಿ. ಇಷ್ಟು ವರ್ಷ ಅಂತೂ ಈ ವರ್ಷ ಅಂತೂ ಒಬ್ಬನೇ ಇದ್ದ. CBSE ಹಚ್ಚಿದ್ರಿ. CBSE ಹೆಚ್ಚು ಕಡಿಮೆ ಅಂತಂದ್ರೆ ಒಂದು 50,000 ರೂಪಾಯಿ ಬರ್ತದೆ ಒಬ್ಬ ಫಸ್ಟ್ ಸ್ಟ್ಯಾಂಡರ್ಡ್ ಕಲಿಸ್ಬೇಕಂತಂದ್ರೆ. ಯಾಕಂದ್ರೆ ಫೀಸ್ ಬಂದ್ಬಿಟ್ಟು 26,000 ಇರ್ತೈತಿ. CBSE ಹಚ್ತವ್ರಿಗೆಲ್ಲ ಗೊತ್ತಿರ್ತೈತಿ ಹೆಚ್ಚಿನ ಮಾಹಿತಿ. ಆದರೆ ಈ ಸಲ ನನ್ನ ಪ್ರಾಬ್ಲಮ್ ಏನಂತಂದ್ರೆ ಈ ಸಲ ಇಬ್ಬರು ಮಕ್ಕಳು, ಅವನು ಇಷ್ಟು ವರ್ಷ ಸ್ಟೇ ಹೋಮಾಗೆ ಇದ್ದ ಅವ್ರ ಮಮ್ಮಿ ಜೊತೆ. ಈಗ ಹಚ್ಚಬೇಕಲ್ರಿ, 5 ವರ್ಷ ಕಂಪ್ಲೀಟ್ ಆದ ಅವಂಗ. ಒಂದೇ ಹಚ್ಚಕ್ಕೆ ಬರ್ಲಿಕ್ಕಂದ್ರೆ LKG ಅಥವಾ UKG ಒಳಗಾರ ಕುಂದಿರ್ಸ್ಬೇಕು. ಅವಂಗ ಒಂದು ಮ್ಯಾಕ್ಸಿಮಮ್ 15,000 ರಿಂದ 20,000 ರೂಪಾಯಿ ಬೇಕು. ಹಾಗಾಗಿ ಏನು ಮಾಡಬೇಕು, ಅವನೊಂಥರ ಇವನೊಂಥರ ಮಾಡ್ದಂಗೆ ಆಕೈತಿ. ಹಂಗಾಗಿ ಇಬ್ಬರು ಸೇರಿ ಏನೋ ಒಂದೇ ಮಾಡಬೇಕು, ಸಮನಾಗಿ ಇದು ಮಾಡ್ಬೇಕು ಅನ್ನೋದು ಐತಿ. ಇಬ್ಬರು ಸಮನಾಗಿ CBSE ಓದ್ಸಕತ್ರ ನನ್ನ ಹತ್ರ ಕೆಪಾಸಿಟಿ ಸದ್ಯಕ್ಕೆ ಇಲ್ಲರಿ, ಅಮೌಂಟ್ ಭಾಳ ಆಗ್ತೈತಿ. ಹಂಗಾಗಿ ಅದು ವಿಚಾರದೊಳಗೆ ಅದ್ವಿ ನೋಡ್ಬೇಕು ರೀ, ಕಾದು ನೋಡೋಣ ಏನಾರ ಆಪರ್ಚುನಿಟಿಗಳು ಸಿಕ್ಕರೆ
ಮನು ಬಾ ಇಲ್ಲಿ, ನಮ್ಮ ಮನುನ ಕೇಳ್ಬಿಡ್ತೀನಿ. ಮನು, ಇಲ್ಲಿ ಕನ್ನಡ ಶಾಲೆಗೆ ಹಾಕಿದ ಹೋಗ್ತೀಯಾ? ಇಲ್ಲ ಐತಲ್ಲ ಪಪ್ಪನ ಅಂಗಡಿ ಕಡೆ ಓದ್ತೀಯಾ?
ನಾವೆಲ್ಲದಕ್ಕೂ ಓಕೆ ಅಂತ.
ಎಲ್ಲಾದರೂ ಓದ್ತಾನಂತ, ಹ್ಞೂ ಅಂತಾನೆ.
ನಾವು ತಂದೆ ತಾಯಿ ಭಾವನೆಗಳನ್ನ ಭಾಳ ಅರ್ಥ ಮಾಡ್ಕೋತಾನೆ. ಕನ್ಫ್ಯೂಸ್ ಮಾಡ್ಕೊಂಡು ಅತಿ ಏನಂತಿಲ್ಲ, ಅತಿ ಓವರ್ ಕಾನ್ಫಿಡೆಂಟ್ ಅಂತಾರಲ್ಲ, ಓವರ್ ಕಾನ್ಫಿಡೆನ್ಸ್ ಮಾಡೋ ಇದನ್ನ ಕಾಂಪಿಟೇಷನ್ ಮಾಡೋಕೆ ಏನೋ ಒಂದು 2 ಮಾರ್ಕ್ಸ್ ಕಡಿಮೆ ತೊಗೊಂಡಿದ್ದಾರೆ.
ಓವರ್ ಕಾನ್ಫಿಡೆನ್ಸ್ ಏನು ಅನ್ನಕ್ಕೆ ಹೋಗ್ಬೇಡ್ರಿ, ಅವ್ರು ಇಂಗ್ಲೀಷ್ ಹಂಗೆ ಬರಲಿಲ್ಲ ಅಂದ್ರೆ ಮಾತಾಡಕ್ಕೆ ಹೋಗ್ಬೇಡ್ರಿ ಅನ್ನಕ್ಕೆ ಹೋಗ್ಬೇಡ್ರಿ. ಅದು ತಮಾಷೆಯಾಗಿ ತಗೋರಿ ಅಷ್ಟೇ, ಬೇರೆ ಏನು ಸೀರಿಯಸ್ ಆಗಿ ತಗೋಬೇಡ್ರಿ.
ಹಾಂ, ಮಾತಿಗೆ ಬಂದಂಗೆ ಆಗತ್ತೆ.
ಅವರು ಎಕ್ಸೈಟ್ಮೆಂಟ್ ಅದ, ಅಷ್ಟು ಖುಷಿ ಆಗ್ಬಿಟ್ಟೈತೆ ಅದಕ್ಕೆ ಅವ್ರು ಏನೇನು ಮಾತಾಡ್ತಾರೆ ಅಂತ ಅವ್ರಿಗೆ ಗೊತ್ತಿಲ್ಲ ಅದು.
ಅರ್ಧ ವರ್ಷ ಇದ್ದಾಗ 98% ಮಾಡಿದಾಗ ಅವ್ರ ಮಮ್ಮಿ ಹಂಗೆ ಬೈದಾಗ, ಮತ್ತು ಮೊನ್ನೆ ಆ್ಯನ್ಯುವಲ್ ಎಕ್ಸಾಮ್ ಇದ್ದಾಗ ರಾತ್ರಿ ನಾವು ಮಲ್ಕೊಂಡಾಗ ನಾನು ಬೆಳಗ್ಗೆ ಸಿಗಂಗಿಲ್ಲ ರೀ ಅವ್ರು ಸ್ಕೂಲ್ಗೆ ಹೋಗೋತ್ನಾಗ.
ಮಾತಾಡಿ ಮಾತಾಡಿ.
ತಿಳಿಸಿ ಹೇಳಿದ್ಲ ಅವ್ರ ಮಮ್ಮಿ, ಪಾಪ ಕಷ್ಟಪಟ್ಟು ಓದ್ಸಕತ್ತಾನ, ನೀನು ಫಸ್ಟ್ ಬರ್ಬೇಕಂತ ಹೇಳಿ. ಅಂದ್ರೆ ಆ ಥರ ಸ್ಟ್ರಿಕ್ ಆಗಿಲ್ಲ, ಹಿಂಗೆಲ್ಲ ಭಾವನೆಗಳನ್ನ ಅರ್ಥ ಮಾಡ್ಕೊತಾನೆ ರೀ. ಹಾಗಾಗಿ
ಹೌದು ರೀ, ಅಪ್ಪ ಅಮ್ಮನ ಸಿಚುಯೇಷನ್ ಏನೈತಿ, ಮನೆ ಫ್ಯಾಮ್ಲಿದು ಬ್ಯಾಕ್ಗ್ರೌಂಡ್ ಏನೈತಿ, ನಮ್ಮದು ಆರ್ಥಿಕ ಪರಿಸ್ಥಿತಿ ಹೆಂಗೈತಿ, ಪ್ರತಿಯೊಂದನ್ನು ಸ್ವಲ್ಪ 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 ಮಟ್ಟಿಗೆ ಅವ್ರಿಗೆ ಈಗ ಅರ್ಥ ಮಾಡಿಸಿರ್ಬೇಕು ರೀ.
ತಿಳ್ಕೊಂಡಿಕಂದ ಅವತ್ತೆ
ಫುಲ್ ಎಲ್ಲ ಐತಿ, ಎಲ್ಲ ನಮಗೇನು ಕೊರತೆ ಇಲ್ಲ ಅನ್ನಂಗೆ ಅವ್ರನ್ನ ಬೆಳೆಸ್ಬಾರ್ದು, ಭಾಳ ಕಷ್ಟ ಆಗ್ಬಿಡ್ತೈತಿ ಮುಂದೆ. ಆಮೇಲೆ ಅವ್ರು ಈಗ 10 ರೂಪಾಯಿ ದುಡಿದ್ರೆ ಮುಂದೆ ಅವ್ರು 3 ರೂಪಾಯಿ 1000 ರೂಪಾಯಿ ದುಡಿಯಕತ್ತಾರೆ, ಕಂಪಲ್ಸರಿ ಕೊಡ್ಸಬೇಕಂತೇಳಿ ಆ ಥರ ಮಾಡಕ್ಕೆ ಹೋಗ್ಬಾರ್ದು. ಹಂಗಾಗಿ ನಾನು ಆಲ್ಮೋಸ್ಟ್ ಅವ್ರಿಗೆ ನಮ್ಮ ಪರಿಸ್ಥಿತಿನ ಅರ್ಥ ಮಾಡಿಸಿರ್ತೀನಿ, ಅದನ್ನ ಅರ್ಥ ಮಾಡ್ಕೊತಾನೆ. ಅದೊಂದು. ಇನ್ನೊಂದು ವಿಷಯ ಏನು ಹೇಳಪ್ಪ ಅಂದ್ರೆ ಇದು ರೀ, ಈ ಒತ್ತಡ ಅಂತ ಹಾಕೋದಿಲ್ಲ ಅವ್ನ್ಗೆ. ನೀವು ಓದಬೇಕು, ನೀ ಇಷ್ಟು ಮಾರ್ಕ್ಸ್ ತೆಗಿಬೇಕಂತ ಒತ್ತಡ ಹಾಕೋದಿಲ್ಲ, ಜಸ್ಟ್ ತಿಳಿಸಿ ಹೇಳ್ತೀವಿ.
ಭಾವನೆ ದಿವಸ ಅರ್ಥ ಮಾಡಿಸ್ತೀರಿ ಪರಿಸ್ಥಿತಿ ಈ ಥರ ಅಷ್ಟೇ ಬಿಟ್ರೆ.
ಯಾಕಂದ್ರೆ ಓದಿರ್ತಾನಲ್ಲ, ಅದೇನು ಅವ್ನು ಗೊತ್ತು, ನಂಗೆ ಗೊತ್ತಿರ್ತವನೆ ಹೆಂಗೆ ನನ್ನ ಹೆತ್ತವಳಾಗಿ ನಂಗೆ ಗೊತ್ತೈತೆ ಅವ್ನು ಯಾವ ಥರ ಅದಾನಂತ ಓದೋ ವಿಷಯದಾಗ ನಾನು ನೋಡಿರ್ತೀನಲ್ಲ. ಹಾಗಾಗಿ ನೀ ಕನ್ಫ್ಯೂಸ್ ಭಾಳ ನೀನು ಇದು ಮಾಡೋ ಮಾರ್ಕ್ಸ್ ಹೋಗೋದನ್ನ ನಿನ್ಗೆ ಕನ್ಫ್ಯೂಸ್ ಮಾಡ್ಕೊಂಡು ಏನಾದರೂ ಮಾಡಿದ್ರೆ ಮಾತ್ರ ಅದನ್ನ ಒಂದು ಬಿಟ್ಟು ಎರಡು ಸರಿ ಸರಿ ನೋಡಿ ಆನ್ಸರ್ ಬರೆದು ಇದು ಮಾಡಂತ ಇಷ್ಟು ಹೇಳ್ತಿದ್ದೆ, ಅಷ್ಟೇ ಹೇಳಿ ಕಳ್ಸೀನಿ ನಾನು. ಇನ್ನೊಂದು ಹೇಳ್ತೀನಿ ನಿಮ್ಗೆ, ಅವಂದು ಆ್ಯನ್ಯುವಲ್ ಎಕ್ಸಾಮ್ನ್ಯಾಗ ವರ್ಷಿಡೀ ಕುತ್ಕೊಂಡು ಮಾಡ್ರಿ ಅಂತ ನೋಟ್ಸ್, ಇಂಗ್ಲೀಷ್ ನೋಟ್ಸ್ ಇರಲಿಲ್ಲ ಅವ್ನ್ಗೆ. ಬರೇ ತಾನೇನು ಹೋಮ್ವರ್ಕ್ ಮಾಡಿರ್ತಾನಲ್ಲ ಅದು ಇದು ಕ್ಲಾಸ್ ವರ್ಕ ನೋಟ್ಸ್ ಇರಲಿಲ್ಲ ರೀ. ಕ್ಲಾಸ್ ವರ್ಕ್ನಾಗ ಎಲ್ಲ ಬರ್ಸಿರ್ತಾರೆ ಅವ್ರಿಗೆ ಅಂಥದ್ದು ಅದು ಕಳೆದು ಬಿಡ್ತು.
ಆಮೇಲೆ ಇಂಗ್ಲೀಷ್ HWನ್ಯಾಗ ರಿವಿಷನ್ ಇರ್ಲಿಲ್ಲ, ಅದು ಬರ್ಕೊಂಡೆ ಸ್ಕೂಲಾಗ.
ಹಂಗತೆ ಒಟ್ಟಿನಲ್ಲಿ ಕ್ಲಾಸ್ ವರ್ಕ್ ವರ್ಷವಿಡೀ ಬರ್ದಿದ್ದ ಕ್ಲಾಸ್ ವರ್ಕ್ ಕಳ್ಕೊಂಬಿಟ್ಟ. ಅದು ಇಲ್ದಾನ ಬರೇ ಬರ್ಸಿರ್ತಾರಲ್ರಿ ಹೋಮ್ವರ್ಕ್, ಅದನ್ನ ನೋಡ್ಕೊಂಡು ಓದಿರೋದು ಅವನು. ಅದೊಂದು ಎಕ್ಸಾಮ್ ಟೈಮ್ನಾಗ ಮಿಸ್ ಆಗ್ಬಿಡ್ತದೆ, ಎಲ್ಲಿ ಹೋಯ್ತಂತ ಸಿಗಲೇ ಇಲ್ಲ, ಸ್ಕೂಲಲ್ಲೂ ಸಿಗಲಿಲ್ಲ, ಮನ್ಯಾಗೂ ಸಿಗಲೇ ಇಲ್ಲ ಆ ಥರ. ಆಮೇಲೆ ಕನ್ನಡ ಟೆಕ್ಸ್ಟ್ ಬುಕ್ ಕಳ್ಕೊಂಡ, ಅದನ್ನು ಸಿಗಲಿಲ್ಲ. ಅದು ಇದು ಇದು ಎರಡನೇ ಇದು ಮಿಡ್ ಟರ್ಮ್ ಎಕ್ಸಾಮ್ ಮುಗಿದು ಒಂದು 2-3 ತಿಂಗಳೇನು ಇತ್ತು ಐತ್ರಿ ಅವ್ನ ಕಡೆ ಕನ್ನಡ. ಆಮೇಲೆ ಅದು ಮಿಸ್ ಆಗ್ಬಿಡ್ತು, ಒಳ್ಳೆ ಅದು ಸಿಗಲೇ ಇಲ್ಲ. ಅದು ಇಲ್ಲನೇ ಯಾವ ಥರ ಎಲ್ಲ ಓದ್ದೆ ತಾತ, ಇಷ್ಟನ್ನು ಇಟ್ಕೊಂಡು ಓದ್ದೇವಲ್ಲವ. ಹಾಗಾಗಿ ಈಗ ಬಂದಿರೋದು ಪ್ರಶ್ನೆ ಆದರೆ ಏನು ಹಚ್ಚೋದು, ಏನು ಹಚ್ಚೋದು, ಏನು ಹಚ್ಚೋದು?
ಈಗ ಬರಾಗಿಲ್ಲ CBSE ಹಚ್ಬೇಕಾ, ಓದೋರೆಲ್ಲರೂ ಓದ್ತಾರೆ ಅಂತ ಹೇಳ್ತೀರಿ. ಆದ್ರೆ ನಮ್ಮಲ್ಲಿ ಈಗಿನ ಕನ್ನಡ ಶಾಲೆಗಳು ನೋಡಿರಲ್ಲ, ಇಷ್ಟು ದಿವಸ ಅವ ಎಲ್ಲ ಟಾಪ್ನಾಗ ಬಂದಾನ. ಆಮೇಲೆ ಇದಕ್ಕಿಂತ ಮುಂಚೆ ಆಲ್ರೆಡಿ ನಾ ಯಾವಾಗಲೂ ನಂಬರ್ 1 ಅದನ್ ರೀ. 3-4 ವರ್ಷ ಇದ್ದಾಗನ ಇಂಡಿಯಾ ಬುಕ್ ಆಫ್ ರೆಕಾರ್ಡ್, ಆಮೇಲೆ ಏನು ಬಂದಿದ್ದು ನಿನ್ನ ಅವಾರ್ಡ್,
ನಂಗೆ ಗೊತ್ತಿಲ್ಲ.
ಕಲಾಂಸ್ ವರ್ಲ್ಡ್
ಕಲಾಂಸ್ ವರ್ಲ್ಡ್ ರೆಕಾರ್ಡ್ ಒಳಗೆಲ್ಲ
ಎಲ್ಲ ತೊಗೊಂಡೇನ್ರಿ ಅವೆರಡೂ ಸ್ಕೂಲ್ಗೆ ಹಚ್ಚೋಕೆ ಮುಂಚೆನ.
ಅವಾಗಿಂದ ನಂಬರ್ 1 ಅದರಿಂದ ಅದಕ್ಕೋಸ್ಕರ ನಾವು CBSE ಹಚ್ಚಿದ್ವಿ. ಈಗ ಬರ್ತಾ ಬರ್ತಾ ಎಲ್ಲರೂ ಹಂಗಂತಾರೆ, ವಜ್ಜಾಗುತ್ತೆ ವಜ್ಜಾಗುತ್ತೆ, ಫೀಸು ವಜ್ಜಾಗುತ್ತೆ, ಆಮೇಲೆ ಹೆವಿ ಹೋಮ್ವರ್ಕ್ ಕೊಡ್ತಾರೋ ಅಂತ ಅನ್ನಕತ್ತಾರು. ನೋಡ್ಬೇಕ್ರಿ ಏನಾಗುತ್ತೆ, ತಿಳಿಯಲ್ದಾಗೈತಿ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ತಿಳಿಸ್ರಿ.
ಅಷ್ಟೇ ಸ್ನೇಹಿತರೆ, ಏನಿಲ್ಲ. ಅದ ಕ್ವಶನ್ ಮಾರ್ಕಾಗಿ ಉಳ್ದೈತಿ, ಯಾರು ಕಸ್ತೀವಿ ಏನಂತ ಗೊತ್ತಿಲ್ಲ.
ಒಟ್ಟಲ್ಲಿ ಮನೆಗೆ ಎಲ್ಲರೂ ವಿಶ್ ಮಾಡಿರಿ. ನಿನ್ನೆ ವಿಡಿಯೋ ಒಳಗೆ ಎಲ್ಲರೂ ಕಮೆಂಟ್ ಮಾಡೋದು ತಿಳಿಸಿರಿ. ನಿಮ್ಮ ನಿಮ್ಮ ಮಕ್ಕಳ ಮಾರ್ಕ್ಸನ್ನ ಹೇಳಿರಿ. ಆಮೇಲೆ ಕೇಕ್ ಕಟ್ ಮಾಡ್ಸೋಕೆ ಅವ್ನು ಭಾಳ ಖುಷಿ ಆದ, ನನಗೂ ಭಾಳ ಖುಷಿ ಆಯ್ತು. ಇಲ್ಲಿಗೆ ಇದೆ ಮಾತಾಡ್ತೀನಿ ಸ್ವಲ್ಪ ಮುಗೀತೆ.
ಅಷ್ಟೇ ಸ್ನೇಹಿತರೆ, ಇಲ್ಲಿಗೆ ವ್ಲಾಗ್ನ ಮುಗಿಸ್ತೀನಿ ರೀ. ನಿಮಗೆಲ್ಲ ಏನು ಅನಿಸ್ತೈತಿ, ಯಾವುದು ಹಾಕುವುದು ಬೆಟ್ರ್ ಬೇಷ್ ಅಂತ ಅನಿಸ್ತೈತಿ? ಇದನ್ನೆಲ್ಲ ನೋಡಿದ ಮೇಲೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಅವನಿಗೆ ಯಾವ ಸ್ಕೂಲ್ ಹಾಕ್ಬೋದು ಅಂತೇಳಿ. ಅಲ್ಲ ಮನು, ನಿಂಗೆ ಅದ ಸ್ಕೂಲ್ ಇಷ್ಟನಾ ಇಲ್ಲ ಬೇರೆ ಸ್ಕೂಲ್ಗೆ ಹಾಕ್ಬೇಕಾ? ನಿಮಗೆಲ್ಲ ಹೋಗಿ ಇಷ್ಟ ಐತಿ?
ಗೌರ್ಮೆಂಟ್.
ನಿಮ್ಮ ಮಂಗೆ ಗೌರ್ಮೆಂಟ್ ಸ್ಕೂಲಾ? ಹ್ಞೂ ಸರಿ ಬಿಡು, ಗೌರ್ಮೆಂಟ್ ಸ್ಕೂಲ್ ಅಂತ ನೋಡ್ರಿ.
ಎಲ್ಲಾದರೂ ಎಲ್ಲಾರು ಹಾಕ್ರಿ.
ಸೈಕಲ್ ಕೊಡಿಸ್ತಾನೆ, ಸೈಕಲ್.
ಹಾಂ, ಸೈಕಲ್ ಕೊಡ್ಸ ಗೌರ್ಮೆಂಟ್ ಸ್ಕೂಲ್ ನೋಡು.
ಸೈಕಲ್ ತೊಗೊಂಡು ಸ್ಕೂಲಿಗೆ ಹೋಗಿ.
ಅಲ್ಲೇ ನಿಲ್ಲಿಸ್ತೀನಿ.
ಓ ಹಂಗ ಒಂದು ಸೈಕಲ್ ಕೊಡ್ಸ್ರಿ ಅಂತ ತಗೊಂಡು ಸ್ಕೂಲ್ಗೆ ಹೋಗ್ತೀನಿ ಅಂತಾನ.
ಓಹೋ,
ಯಾವಂದ್ರೆ ಫೀಸ್ ಉಳಿತಲ್ಲ, ಬಸ್ಸಿನ ಫೀಸ್ ಉಳಿತಿ.
ಹಿಂಗೆ ಉಳಿಸಿ ಬಿಡಪ್ಪ ಅನ್ನೋ ರೊಕ್ಕ.
ಹ್ಞೂ
ಟೈಮ್ ನೋಡ್ರಿ 10:30 ಆಯ್ತು. ಹುಡುಗರೆಲ್ಲ ಮಕ್ಕೊಂಡಾರ್ರಿ ಊಟ ಮಾಡಿ. ಈಗ ನೋಡ್ರಿ ಬೇಜಾರಾಗೈತೆ ಅಂತ ಈಕಿಗೆ. ಹಾಗೆ ಊಟನ ಹಾಕೊಳ್ಳ ನಂಗಂತ ರಗಡಾಗೈತೆ. ಊಟ ಮಾಡ್ಕೊತೀನಿ. ಯಾಕೆ ಬೇಜಾರಾಗತ್ತೆ ನೀವು ಕೇಳ್ತೀನಿ, ನೀವು ಕೇಳ್ರಿ.
ಅಷ್ಟೇ ಅಲ್ಲ ಬೇಜಾರು, ಎಲ್ಲ ಹೆಣ್ಮಕ್ಳಿಗೆ ಬೇಜಾರಾಗುತ್ತೆ ಈ ಥರ ಮಾಡಿ.
ಅಂಥದ್ದೇನು ತಪ್ಪ ಮಾಡಿ ಅಂಥದ್ದು
ಏನು ನೀನೇನು ತಪ್ಪು ಮಾಡಿದೆ ಬಿಡಪ್ಪ, ಎಲ್ಲ ನಾನೇ ಅನ್ಕೋತೀನಿ. ನಾನೇ ಊಹೆ ಮಾಡಿಕೊಂಡು ನಿನ್ನ ಮೇಲೆ ಬೇಜಾರು ಮಾಡ್ಕೊತೀನಿ.
ಅದು ಅಂತ ಖರೆ. ನೀವು ನೀವು ಹೆಣ್ಮಕ್ಳು ಹಿಂಗೆ ನೀವು ನೀವು ಮಾಡಿದ್ರೆ ನನ್ನ ಮೇಲೆ ಹಾಕ್ತೀರಿ.
ಮತ್ತು ಏನು ಮಾಡಿದ್ದೀವಿ ಯಾಕೆ ನನಗೆ ಹೇಳೋದಿಲ್ಲ ನೀವು?
ಏನಾಯ್ತು? ಈಗ ನನ್ನ ಮಗ ಪಾಸಾಗ್ಯಾನ, ಅವನಿಗೋಸ್ಕರ ನನಗೊಂದು ಸ್ವಂತ ಸ್ವಯಂ ಸ್ವತಂತ್ರನೇ ಇಲ್ಲ ನನಗೆ ಖುಷಿ ಪಡೋಷ್ಟು.
ಅದನ್ನೇ ಹೇಳಾಕತ್ತಿಲ್ಲ ನೀನು, ಅದನ್ನೇ ಹೇಳಾಕತ್ತಿಲ್ಲ ನೀನು.
ಹಾಂ, ಮತ್ತೇನು
ಸಾಲ ಮಾಡ್ಕೊಂಡಿದ್ದಲ್ಲ
ಸಾಲ ಆಗೋದು ಅನಿವಾರ್ಯತೆ ಇದ್ದ ಮಾಡಬೇಕಾಗತ್ತೆ. ಸುಮ್ಮ ಸುಮ್ಮನೆ ಸಾಲ ಮಾಡ್ತೇನೆ ಏನಾರು ತೊಗೊಂಡೋಗಿ ಏನ್ರ ಯಾರಿಗೂ ಕೊಟ್ಟು ಏನಾರು ಹಾಳು ಮಾಡೇನೆ?
ನಾನು ಹಾಳು ಮಾಡಿ ಇನ್ನೊಬ್ರಿಗೆ ಕೊಟ್ಟು ಅಂತ ಹೇಳಕತ್ತಿಲ್ಲ ಯಜಮಾನ.
ಹಾಂ,
ನನಗೆ ಹೇಳಿಲ್ಲಲ್ಲ ಇಂಥದ್ದು ಸ್ವಲ್ಪ ಇಷ್ಟು ತೊಗೊಂಡೇನಿ ಸಾಲ.
ಎಲ್ಲನೂ ಹೇಳಿ ನಿಮ್ಮ ಡೀಟೇಲ್ಸ್ ಹೇಳೋಕ್ಕಾಗಲ್ಲ.
ಏ
ನಮ್ಮ ಸಂದರ್ಭ ಸಮಯ ಸಂದರ್ಭ ಹೆಂಗಿರ್ತಾವೋ ಹಂಗೆ ಮಾಡ್ಬೇಕಾಗಿರ್ತೈತಿ.
ನೋಡಿರಿ, ಇದೇ ವಿಷಯಕ್ಕೆ ಸಿಟ್ಟು ಬರೋದು ನನಗೆ. ಹೇಳಿ ಹೇಳಿ ಕೇಳಿ ಮಾಡಿಬಿಟ್ರೆ ಇಬ್ರು ನಡುವ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿರಲ್ಲ.
ಅಲ್ಲ, ಹೇಳಿದ್ರೆ ನಾನೇ ಹರಿಯವನಲ್ಲ, ನೀ ಹರಿತೀಯ ಸಾಲನ?
ಈ ಈ ಈ ಭಾವನೆ ತೆಗೆದಾಕ್ಬೇಕು ಮೊದಲು. ಎಲ್ಲ ಗಂಡಸರು ಮಾಡೋ ತಪ್ಪಿದೆ. ನಾವು ಅರ್ಧಂಗೆ ಅಂತ ಎದಕ್ಕೆ ಇರ್ತೀವಿ, ಎಲ್ಲನೂ ಹೇಳ್ಕೋಬೇಕು.
ಹ್ಞೂ, ಎಲ್ಲನೂ ಹೇಳ್ತೀವಿ ಕೆಲವೊಂದು.
ಹ್ಞೂ ಇವರಿಗೆ ಅದೊಂದು ಕೊಬ್ಬು, ಅಹಂಕಾರ. ನಾ ಗಂಡಸು, ನಾ ದುಡಿಯವ, ನಾ ತೀರ್ಸವ.
ಹೌದು ಹೌದು
ನಮ್ಗೆ ಇದು ಇಷ್ಟ ಆಗಲ್ಲ. ಯಾರಿಗೆಲ್ಲ ಈ ಥರ ಇಂಥ ಕೆಲವೊಂದು ಮಾತುಗಳು ಇಷ್ಟ ಆಗೋದಿಲ್ಲ ಕಮೆಂಟ್ ಮಾಡಿ ಹೇಳ್ರಿ. ನನ್ನ ಥರ ಇದ್ದವ್ರು ಹೆಣ್ಮಕ್ಳು ಏನು ಎಲ್ಲದಕ್ಕೂ ಅದೊಂದು ಹೇಳ್ಬಿಡ್ತಾರೆ, ನಾನು ನಾನು ಮಾಡುವ ಅಂತ.
ಹೌದು. ಮತ್ತೆ
ನಾ ಹರಿತೀನಿ ಅಂತ ಹೇಳಕತ್ತಿಲ್ಲ. ಹೇಳಿ ಕೇಳಿ ಮಾಡಿದ್ರೆ ನಮ್ಗೆ ಇನ್ನೊಬ್ಬರಿಂದ ವಿಷಯ ಗೊತ್ತಾಗತ್ತಲ್ಲ, ಅವಾಗ ಬೇಜಾರು ಭಾಳ ಆಕೈತಿ. ಮನ್ಯಾಗ ನನಗೆ ಹೇಳ್ತಾನೆ ಏನು ಮಾಡ್ಯಾರ ಇವ್ರು ಅಂತ ಅನ್ನಿಸ್ತೈತಿ.
ಸರಿ ಮಾಡಿರ್ತೀಯ, ಹೇಳೋಕ್ಕಾಗಿರಲ್ಲ. ಅಟ್ಲೀಸ್ಟ್ ನೆನಪಾದಾಗಾರ ಬಂದು ಹೇಳಬೇಕಲ್ಲ.
ಹಿಂಗೆ ನೋಡ್ರಿ, ಅದೇನು ಕಿಸಿಲಿಲ್ಲ ಕೆದ್ದಲಿಲ್ಲ ಅದೇನಂತಾರ ನಮ್ಮವ್ವ ಅಂತಿದ್ದೆ ಗಾಜಿಗೆ ಮಾತಿದ್ದು, ಮಾಡಲಿಲ್ಲ ಮಸಿಲ್ಲ ಅಂತ. ಹೋಲ್ ಬಿಡ, ಅದಕ್ಕೆ ಯಾಕೆ ನಿಂದ ನಿನಗೆ ಅಧಿಕಾರ ಕೊಡ್ತೀನಿ ನಾವು ಮಾಡಾಕತ್ತ.
ಒಂದು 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 ಸರಿ ನಿನಗೂ ಇದು ಅನುಭವ ಆಗ್ಬೇಕು, ಅವಾಗ ಗೊತ್ತಾಗತ್ತೆ ನಿಂಗೆ.
ಏನಂತ ನಂಗೆ ಗೊತ್ತಿಲ್ಲ, ನೀ ಸಾಲ ಮಾಡ್ತೀನ ಮತ್ತು
ಸಾಲದ್ದಲ್ಲ, ಒಂದೇನೋ ವಿಷಯ ಮುಚ್ಚಿಟ್ಟಿರ್ತೀನಿ, ಅದನ್ನೇ ನೀನು ಮೂರನೇವರಿಂದ ನಿಂಗೆ ತಿಳಿತಂದ್ರೆ ಅದು ಅವಾಗ ಎಷ್ಟು ಬೇಜಾರಾಗತ್ತೆ ಅಂದ್ರೆ ನಿಂಗೆ ಅದು ಒಮ್ಮೆ ಅರ್ಥ ಆಗಬೇಕು, ಒಮ್ಮೆ ಅನುಭವಕ್ಕೆ ಬರ್ಬೇಕದು.
ಕೆಲವೊಂದು ಸಂದರ್ಭ ಎಲ್ಲ ಒಂದೇ ಥರ ಇರಂಗಿಲ್ಲ, ಕೆಲವೊಂದು ಹೇಳೋದಿರ್ತೈತಿ, ಕೆಲವೊಂದು ಹೇಳಲಾರ್ದಂಗೆ ಇರ್ತೈತಿ.
ನಾನು ನಿನಗೇನೊಂದು ಮುಚ್ಚುಮರೆ ಮಾಡಲ್ಲಲ್ಲ, ನಿಂಗೆ ಅದಕ್ಕೆ ಅದ್ರ ಅನುಭವ, ಅದ್ರ ನೋವು ಏನಂತ ಗೊತ್ತಿಲ್ಲ.
ನಾವು
ಒಮ್ಮೆ ನಾನು ಮಾಡ್ಬೇಕಾಯ್ತು.
ಹಿಂಗೆ ನೋಡ್ರಿ, ಬರೀ ಒಣ ಇದಕ್ಕೆ ಈಗ ಟೆನ್ಷನ್ ಮಾಡ್ಕೋತಾಳೆ, ಹಸಿದೆ ಅಲ್ಲ.
ಒಣದಲ್ಲ, ಸಣ್ಣ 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 ವಿಷಯನೂ ನೋವು ಕೊಡ್ತಾವೆ.
ಸಾಕು, ಬಾಯಿ ಮುಚ್ಚಿ.